ನಾವು ಯಾವುದೇ ಕೆಲಸ ಮಾಡಲಿ, ಯಾವುದೇ ಕೆಲಸ ಕಾರ್ಯ ಇತ್ಯಾದಿ ಯಾವುದೇಗಳು ಮಾಡಿದ್ರು ಸಹ ಸ್ವಲ್ಪ ಜನಾಕರ್ಷಣೆಯನ್ನ ಖಂಡಿತವಾಗಿ ಬಳಸ್ತೇವೆ, ಅಂದರೆ ಬಯಸ್ತೇವೆ. ಜನಾಕರ್ಷಣೆಯನ್ನ ಬಯಸದಂತಹ ಮನುಷ್ಯರಿರುವುದು ಬಹಳ ಕಮ್ಮಿ. ಹೆಚ್ಚಿನ ಜನಕ್ಕೆ ಜನಾಕರ್ಷಣೆ ಬೇಕೇ ಬೇಕು. ಅಂದರೆ ಯಾವುದೇ ವ್ಯಾಪಾರ, ವ್ಯವಹಾರ, ಉದ್ಯೋಗ ಏನೇ ಮಾಡಲಿ ಜನಾಕರ್ಷಣೆ ಬಹಳ ಮುಖ್ಯವಾಗಿರ್ತದೆ. ಸಾಮಾನ್ಯವಾಗುವ ಆಗುವಂಥ ಸಮಸ್ಯೆ ಏನು, ಎಲ್ಲಿ ವ್ಯಾಪಾರ ಡೌನ್ ಆಗುತ್ತೆ? ಇವಾಗ ಅಂಗಡಿಗಳಿರ್ತದೆ, ಒಂದೇ ಥರದ ಮೂರ್ನಾಲ್ಕು ಅಂಗಡಿ ಇದ್ದಲ್ಲಿ ಯಾವ ಅಂಗಡಿಗೆ ಜನಾಕರ್ಷಣೆ ಜಾಸ್ತಿ ಇರ್ತದೆಯೋ ಆ ಅಂಗಡಿಯಲ್ಲಿ ಸಾಮಾನ್ಯವಾಗಿ ವ್ಯಾಪಾರ ಜಾಸ್ತಿ ಆಗ್ತದೆ. ಜಾಸ್ತಿ ವ್ಯಾಪಾರ ಇದ್ದಾಗ ಆಟೋಮೆಟಿಕ್ ಲಾಭ ಜಾಸ್ತಿ ಇರ್ತದೆ. ಸೊ ಆ ಪರ್ಟಿಕ್ಯುಲರ್ ಅಂಗಡಿಗೆ ಯಾಕೆ ಜನಾಕರ್ಷಣೆ ಜಾಸ್ತಿ ಆಯಿತು? ಅಲ್ಲಿ ಜನಾಕರ್ಷಣೆಯ ಯಾವುದೋ ಒಂದು ವಿಶೇಷ ಶಕ್ತಿ ಇದೆ ಅಂತ ಅರ್ಥ. ಸೊ ಅದರಿಂದ ನೀವು ವ್ಯಾಪಾರ, ವ್ಯವಹಾರ ಏನೇ ಒಂದು ಅಂಗಡಿ ಮಾಡ್ಕೊಂಡಿದ್ದೀರಾ ಅಂತಂದ್ರೂ ಸಹ ಬಹಳ ಪ್ರಮುಖವಾಗಿ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಜನಾಕರ್ಷಣೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಿಮ್ಮತ್ತ ಆಕರ್ಷಿತರಾಗಬೇಕು. ಇಲ್ಲಿ ಒಂದು ವಿಚಾರ ಇನ್ನೊಂದು ಹೇಳಬೇಕು ಅಂದ್ರೆ ಜಗಳ ಮನಸ್ತಾಪಗಳು ಸಹ ಬರ್ತದೆ. ಇಲ್ಲೇನಾಗುತ್ತೆ, ಆಕರ್ಷಣೆ ಇಲ್ಲದೆ ಹೋದಾಗ ಜಗಳ ಮನಸ್ತಾಪಗಳು ಜಾಸ್ತಿ ಬರುತ್ತೆ. ಸಾಮಾನ್ಯವಾಗಿ ನೋಡಬಹುದು, ಅಂಗಡಿಗಳಲ್ಲಿ ವ್ಯಾಪಾರ ಮಾಡ್ತಾರೆ, ರೆಗ್ಯುಲರ್ ವ್ಯಾಪಾರ ಮಾಡುವವರು ಸಹ ಒಂದೊಮ್ಮೆ ಒಂದೊಂದ್ಸಲ ಸಿಕ್ಕಾಪಟ್ಟೆ ಜಾಸ್ತಿ ಗಲಾಟೆ ಮಾಡ್ಬಿಡ್ತಾರೆ. ಯಾವುದೋ ಒಂದು ಚಿಕ್ಕ ಪುಟ್ಟ ವಿಚಾರಗಳು ತಗೊಂಡು ಜಗಳ ಜಾಸ್ತಿ ಮಾಡ್ಬಿಡ್ತಾರೆ, ಇನ್ನೊಬ್ರ ಮುಂದೆನೇ ಜಗಳ ಮಾಡ್ಬಿಡ್ತಾರೆ, ಅಂದ್ರೆ ಬೇರೆ ಗ್ರಾಹಕರ ಮುಂದೆನೇ ಜಗಳ ಮನಸ್ತಾಪಗಳು ಮಾಡ್ಬಿಡ್ತಾರೆ. ಅವರಿಗೂ ಇರುಸು ಮುರುಸು ಉಂಟಾಗ್ತದೆ, ನಿಮಗೂ ಇರುಸು ಮುರುಸು ಉಂಟಾಗ್ತದೆ. ನೀವು ಇವರನ್ನು ಕಳ್ಕೊಳ್ಳೋದಲ್ದೇನೆ ಜೊತೆಗೆ ಬಂದ ಅವರನ್ನೂ ಕಳ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದುಬಿಡುತ್ತೆ ಸಾಮಾನ್ಯವಾಗಿ. ಆದ್ರಿಂದ ಜನಾಕರ್ಷಣೆ ಚೆನ್ನಾಗಿದ್ದಾಗ ಜಗಳ ಮನಸ್ತಾಪಗಳು ಕಡಿಮೆ ಆಗ್ಬಿಡುತ್ತೆ. ಸೊ ಅಂಗಡಿಗಳಲ್ಲಾಗಲಿ, ನಿಮ್ಮ ಆಫೀಸ್ಗಳಲ್ಲಾಗಲಿ ನಿಮ್ಗೆ ವ್ಯಾಪಾರ ವ್ಯವಹಾರಗಳು ಬರಬೇಕು, ಹೊರಗಿಂದ ಬರಬೇಕು, ಜನ ನಿಮ್ಮತ್ತ ಆಕರ್ಷಿತರಾಗಿ ಬಂದು ನಿಮ್ಮ ಹತ್ರ ವ್ಯವಹಾರ ಮಾಡಬೇಕು ಅಂದಾಗ ಜನಾಕರ್ಷಣೆ ಬಹಳ ಮುಖ್ಯವಾಗಿರ್ತದೆ. ಯಾವುದೋ ಒಂದು ನೆಗೆಟಿವ್ ಎನರ್ಜಿಯಲ್ಲಿದ್ದಾಗ ಜನಾಕರ್ಷಣೆ ಆಗೋದಿಲ್ಲ, ಜಗಳವೇ ಜಾಸ್ತಿ ಆಗ್ತದೆ. ಈ ಹೊರಗಡೆ ಬೀದಿಯಲ್ಲಿ ಹ ನೂರಾರು ಸಾವಿರಾರು ಅಂಗಡಿಗಳಿರ್ತವೆ, ನಡ್ಕೊಂಡು ಹೋಗ್ತಾ ಇರ್ತಾರೆ ಮಾರ್ಕೆಟಲ್ಲಿ. ಯಾವುದೋ ಒಂದಂಗಡಿಯತ್ತ ಮಾತ್ರ ಆಕರ್ಷಿತರಾಗಿ ಹೆಚ್ಚು ಜನ ಆ ಕಡೆ ಹೋಗ್ತಾರೆ ಅಂದಾಗ ಅಲ್ಲಿ ಯಾವುದೋ ಜನಾಕರ್ಷಣೆ ಇದೆ ಅಂತ ಅರ್ಥ ಅಲ್ವೇ? ಸೊ ಯಾವುದೋ ಒಂದು ಶಕ್ತಿ ಜನರನ್ನ ಅದರ ಹತ್ತ ಆ ಅಂಗಡಿ ಹತ್ತ ಆಕರ್ಷಿಸ್ತಾ ಇದೆ ಅಂತ, ಜಾಸ್ತಿ ಜನ ಹೋಗ್ತಾ ಇದ್ದಾರೆ ಅಲ್ಲಿ ಅಂತ. ಸೊ ಒಂದು ಅವರ ಆ ಒಂದು ಅಂಗಡಿ ಇರುವ ವಾಸ್ತುವಿನ ಒಂದು ಅನುಕೂಲವಾಗಿರಬಹುದು, ಆ ಅಂಗಡಿಯ ಯಜಮಾನನ ಜಾತಕ ಚೆನ್ನಾಗಿದ್ದಿರಬಹುದು, ಅಥವಾ ಎರಡೂ ಅಲ್ಲ ಅಂದ್ರೆ ಯಾವುದಾದ್ರು ಒಂದು ವಿಶೇಷವಾದಂತಹ ಈ ತರ ಒಂದು ಜನಾಕರ್ಷಣ ಯಂತ್ರವು, ದೇವತಾ ಪ್ರಸಾದವೋ ಆ ಅಂಗಡಿಯಲ್ಲಿದ್ದಿರುವ ಸಾಧ್ಯತೆ ಇರ್ತದೆ. ಸೊ ಜನಾಕರ್ಷಣೆ ಅನ್ನತಕ್ಕಂಥದ್ದನ್ನು ನಾವು ಈ ಅಂಗಡಿ ಇತ್ಯಾದಿಗಳಲ್ಲಿ ಬಯಸುವಾಗ, ಅಥವಾ ನಿಮ್ಮ ಏನೋ ಒಂದು ಅಂಗಡಿ ಮುಂಗಟ್ಟುಗಳಲ್ಲಿ ಅಂತ ಅನ್ಬೋದು. ನೀವು ಯಾವುದೋ ಒಂದು ಅಂಗಡಿ ಇಟ್ಕೊಂಡಿದ್ದೀರಾ, ತರಕಾರಿ ಅಂಗಡಿ ಇಟ್ಕೊಂಡಿರಿ, ಪಾತ್ರೆ ಅಂಗಡಿ ಇಟ್ಕೊಂಡಿರಿ, ಬಟ್ಟೆ ಅಂಗಡಿ ಇಟ್ಕೊಂಡಿರಿ, ಅಥವಾ ಇನ್ನು ಬೇರೆ ಯಾವುದೇ ಅಂಗಡಿ ಇಟ್ಕೊಂಡಿರಿ, ಹಾರ್ಡ್ವೇರ್ ಶಾಪಿಂದ ಹಿಡಿದು ಯಾವುದೇ ಒಂದು ಅಂಗಡಿ ಆಗಿರ್ಬೋದು, ನೀವು ಅಂಗಡಿ ಇಟ್ಕೊಂಡಿದ್ದೀರಾ ಅಂತಂದಾಗ ನಿಮಗೆ ಜನಾಕರ್ಷಣೆ ಬಹಳ ಮುಖ್ಯವಾಗಿರ್ತದೆ. ಆ ಜನಾಕರ್ಷಣೆ ನಿಮ್ಮ ಹತ್ರ ಆಗಬೇಕು ಅಂತ ಆದರೆ ಮಾತ್ರ ಅಲ್ವಾ ವ್ಯವಹಾರ ಆಗೋದು. ಈಗ ನೂರು ಜನ ನಿಮ್ಮ ಅಂಗಡಿ ಒಳಗೆ ಆಕರ್ಷಿತರಾಗಿ ಬಂದ್ರೆ ಅಟ್ಲೀಸ್ಟ್ ಒಂದು ಟೆನ್ ಇಷ್ಟು ಒನ್, ಹತ್ತು ಪರ್ಸೆಂಟ್ ಅಂತ ಅನ್ಕೊಂಡ್ರು ಹತ್ತು ಜನ ವ್ಯಾಪಾರ ಮಾಡ್ಕೊಂಡು ಹೋದ್ರು ಅಂತ ಅರ್ಥ. ಅಂದ್ರೆ ಅಷ್ಟಾರು ಹೋದ್ರೆ ನಿಮಗೆ ಜಾಸ್ತಿ ಇದಾಗುತ್ತೆ. ಅದು ಐವತ್ತಾಗ್ಲಿ ಅರವತ್ತಾಗ್ಲಿ ನೂರಕ್ಕೆ ನೂರು ಆಗಿರಲಿ, ಅದು ಪ್ರಶ್ನೆ ಬೇರೆ. ಜನಾಕರ್ಷಣೆ ಫಸ್ಟ್ ಬರಬೇಕು. ಆ ಫಸ್ಟ್ ಬರಬೇಕು ಅನ್ನತಕ್ಕಂಥದ್ದನ್ನ ಆಕರ್ಷಣೆ, ಜನಾಕರ್ಷಣೆ. ಸೊ ಆ ಜನಾಕರ್ಷಣೆ ಯಂತ್ರ ಅಂತ ಇರ್ತದೆ. ಯಂತ್ರಗಳಿಗೆ ಬಹಳ ಪ್ರಮುಖವಾದಂತಹ ಶಕ್ತಿ ಇದೆ ವೀಕ್ಷಕರೇ. ಯಂತ್ರಗಳು ನಾವು ಏನು ಈಗ ವಿಗ್ರಹ ಆರಾಧನೆ ಮಾಡ್ತೀವಲ್ಲ, ಈ ಗಣೇಶನ ವಿಗ್ರಹ, ರಾಮನ್ ವಿಗ್ರಹ, ಕೃಷ್ಣನ ವಿಗ್ರಹ, ವಿಗ್ರಹಾರಾಧನೆಗೂ ಪೂರ್ವವಾಗಿ ಯಾವ್ದಾದ್ರು ವಿಶೇಷವಾದ ಆರಾಧನೆ ಇದ್ರೆ ಅದು ಯಂತ್ರಾರಾಧನೆ. ನೆನ್ಪಿಟ್ಕೊಳ್ಳಿ ವೀಕ್ಷಕರೇ. ಸೊ ಯಂತ್ರಗಳು ಪ್ರತಿಯೊಂದು ದೇವತಾ ಶಕ್ತಿಯನ್ನ ಅಥವಾ ದೇವರನ್ನ ಅದರಲ್ಲಿ ಆವಾಹನೆ ಮಾಡಲಿಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸನ್ನಿಧಾನ. ಆದ್ರಿಂದ ನೀವು ಯಾವುದೇ ಒಂದು ಒಂದು ಗಣ ಒಂದು ಮನೆಯಲ್ಲಿ ಒಂದು ಚಿಕ್ಕ ಹೋಮ ಪೂಜೆ ಮಾಡ್ರಿ, ಗೃಹ ಪ್ರವೇಶ ಮಾಡ್ರಿ, ಬೇರೆ ಏನೇ ಮಾಡ್ರಿ, ಮನೇಲಿ ಒಂದು ಪೂಜೆ ಮಾಡಿದ ತಕ್ಷಣ ಒಂದು ಯಂತ್ರ ಹಾಕ್ತಾರೆ. ನಮ್ಮಲ್ಲಿ ರಂಗೋಲಿ ಹಾಕುವಂಥ ಪದ್ಧತಿ ಇದೆಯಲ್ಲ, ಪ್ರತಿ ದಿವಸ ಪ್ರತಿಯೊಬ್ಬರು ಮನೆಯಲ್ಲಿ ಹೆಣ್ಣು ಮಕ್ಕಳು ಬಾಗಿಲು ಹೊಸ್ಲನ್ನ ಇದು ಮಾಡಿ ಒಂದು ರಂಗೋಲಿ ಅಂತ ಹೇಳ್ತಾರೆ, ರಂಗಾವಲಿ ಅಂತ, ನಮಗೆ ಒಲ್ದು ಬಾ ಅಂತ, ಆ ಕೃಷ್ಣ ಪರಮಾತ್ಮನ. ಹಾಗೆ ಆ ಒಲಿದು ಬರ್ತಕ್ಕಂಥ ರೀತಿಯಲ್ಲಿ ಒಂದು ಜನಾಕರ್ಷಣೆ ನಿಮ್ಮತ್ತ ಆಗಬೇಕು ಅಂತಂದಾಗ ಆ ಜನಾಕರ್ಷಣ ಯಂತ್ರ ಇದೆಯಲ್ಲ, ಇದು ತುಂಬ ಚೆನ್ನಾಗಿ ನಿಮಗೆ ಕೆಲಸ ಮಾಡ್ತದೆ. ಆದರೆ ಸ್ವತಃ ನಿಮಗೋಸ್ಕರ ಅಂದರೆ ಒಂದು ಮಿಷನ್ ಪ್ರಿಂಟೆಡ್ ಅಲ್ಲ, ಮಿಷನ್ನಿಂದ ಒತ್ತಿ ಪ್ರಿಂಟ್ ಮಾಡಿರ್ತಕ್ಕಂಥದ್ದಲ್ಲ. ಈ ಒಂದು ಜನಾಕರ್ಷಣೆ ಯಂತ್ರ ನೋಡುವುದು ಇದು ಕೈಯಲ್ಲಿ ಬರೆದಿರ್ತಕ್ಕಂಥದ್ದು. ಆ ಕೈಯಲ್ಲಿ ಬರೆದು ಅದನ್ನು ಪೂಜೆ ಮಾಡಿ ಎನರ್ಜೈಸ್ ಮಾಡಿ ಮೈಲಿಗೆ ಇತ್ಯಾದಿಗಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಅರಿಶಿನದ ಕೊಂಬನ್ನು ಕಟ್ಟಿ ದಿಗ್ಬಂಧನ ಮಾಡಿ ಪೂಜೆ ಮಾಡಿ ಕೊಡ್ತಕ್ಕಂಥದ್ದು. ಅಂದರೆ ನೀವು ಯಾವುದೇ ಅಂಗಡಿಯವರಾಗಿರಲಿ, ನೀವು ವ್ಯಾಪಾರ ವ್ಯವಹಾರ ಚೆನ್ನಾಗಿ ಆಗಬೇಕು ಅಂತಂದಾಗ ಈ ಜನಾಕರ್ಷಣ ಯಂತ್ರ ಅನ್ನತಕ್ಕಂಥದ್ದು ತುಂಬ ಸೂಕ್ತವಾದಂತಹ ಒಂದು ಯಂತ್ರ ನಿಮ್ಮ ಅಂಗಡಿಗಳಲ್ಲಿ ಇಟ್ಕೊಳ್ಳೋಕ್ಕೆ. ಎರಡನೇದಾಗಿ ನಿಮ್ಮದು ಆಫೀಸ್ ಇರ್ತದೆ, ನಿಮ್ಮದೊಂದು ಫ್ಯಾಕ್ಟ್ರಿ ಇರ್ತದೆ, ಯಾವುದೇ ಇರಲಿ, ನಿಮ್ಮ ಫ್ಯಾಕ್ಟ್ರಿಯಲ್ಲಾಗಲಿ ಆಫೀಸ್ನಲ್ಲಾಗಲಿ ಜನಾಕರ್ಷಣ ಯಂತ್ರ ಇದ್ದಾಗ ಏನಾಗುತ್ತೆ, ಈ ಫ್ಯಾಕ್ಟ್ರಿ ಅಂದಾಗ ಹತ್ತಾರು ಜನ ಕೆಲಸಗಾರರು ಕೆಲಸ ಮಾಡ್ತಿರ್ತಾರೆ ಅಲ್ವಾ. ಈ ಹತ್ತಾರು ಜನ ನೂರಾರು ಜನ ಮನೆಯಲ್ಲಿ ಒಂದು ಜಾಗದಲ್ಲಿ ಕೆಲಸ ಮಾಡಬೇಕಾದ್ರೆ ಒಬ್ಬರಲ್ಲೊಬ್ಬರಿಗೆ ಆಕರ್ಷಣೆ ಇಲ್ಲ, ಒಬ್ಬರಲ್ಲೊಬ್ಬರಿಗೆ ಒಂದು ಅನ್ಯೋನ್ಯತೆ ಇಲ್ಲ ಅಂದಾಗ ಜಗಳ ಜಾಸ್ತಿ. ಫ್ಯಾಕ್ಟ್ರಿಲಿ ಕೆಲಸಗಾರರು ಜಗಳ ಮನಸ್ತಾಪಗಳು ಮಾಡಿಕೊಂಡು ಹೊಡೆದಾಡ್ಕೊಂಡಿದ್ರೆ ಲಾಸ್ ಯಾರಿಗೆ? ಯಜಮಾನನಾದಂತಹ ನಿಮಗೆ. ಸೊ ನೀವು ಯ ಒಂದು ಫ್ಯಾಕ್ಟ್ರಿ ಓನರ್ ಬೇಕಾರಾಗಿರಲಿ, ಅಲ್ಲಿ ಮ್ಯಾನೇಜರ್ ಬೇಕಾರಾಗಿರಿ, ಅಲ್ಲಿ ಏನು ಬೇಕಾರಾಗಿರಿ, ಒಂದು ಜನಾಕರ್ಷಣ ಯಂತ್ರ ನಿಮ್ಮ ಒಂದು ಫ್ಯಾಕ್ಟ್ರಿಯಲ್ಲಿದ್ದಾಗ ಅವರೆಲ್ಲ ಕೆಲಸಗಾರರು ಕರೆಕ್ಟಾಗಿ ಶಾಂತವಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಆ ಆಫೀಸ್ ನಡೆಸ್ತಾ ಇದ್ದೀರಾ, ಯಾವುದೇ ಅಂಗಡಿನೂ ಅಲ್ಲ, ಯಾವುದೇ ಫ್ಯಾಕ್ಟ್ರಿನೂ ಅಲ್ಲ, ನಿಮ್ದೊಂದು ಆಫೀಸ್ ಮಾಡ್ಕೊಂಡಿದ್ದೀರಾ. ಆ ಆಫೀಸಲ್ಲಿ ಕೂಡ ಅಷ್ಟೇ ಜಗಳ ಕಿತ್ತಾಟ ಮನಸ್ತಾಪಗಳಾಗಿದ್ರು ಸಹ ಸಮಸ್ಯೆಗಳಾಗತ್ತೆ. ಈ ಜನಾಕರ್ಷಣೆ ಇದ್ದಾಗ ಏನಾಗತ್ತೆ, ನಿಮ್ಮ ಆಫೀಸ್ಗೆ ಏನು ಕ್ಲೈಂಟ್ಸ್ ಬರ್ತಾರೆ, ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಈ ಜನಾಕರ್ಷಣೆ ಇದ್ದಾಗ ನಿಮಗೆ ಆ ಬಿಸ್ನೆಸ್ ನಿಮಗೆ ಜಾಸ್ತಿ ಬರ್ತದೆ. ಆ ಒಂದು ಅವಕಾಶ ನಿಮಗೆ ಕೊಡ್ತಾರೆ ಅವರು, ಆ ಒಂದು ಬಿಸ್ನೆಸ್ ನಿಮಗೆ ಕೊಟ್ಬಿಟ್ಟು ಹೋಗ್ತಾರೆ. ಅಲ್ಲಿ ನ ಈ ಯಂತ್ರಗಳ ವಿಚಾರದಲ್ಲಿ ನಾನು ಈ ಹಿಂದೆನೂ ಹೇಳಿದ್ದೆ, ಯಾವ ಯಂತ್ರ ಅವಶ್ಯಕತೆ ಇದೆ ಅನ್ನುವಂಥದ್ದು ನೋಡ್ಕೊಳ್ಳಿ. ನಿಮಗೆ ಅತ್ಯಂತ ವಾಸ್ತು ದೋಷ ಅನಿಸ್ತಾ ಇದೆಯಾ, ವಾಸ್ತು ಯಂತ್ರ ಹಾಕಿ, ಅಥವಾ ಕಾಂಬಿನೇಷನ್ನಲ್ಲಿ ಎರಡು ಯಂತ್ರಗಳು ಹಾಕಬಹುದು. ಜನಾಕರ್ಷಣೆ ಯಂತ್ರ ಸಹಿತವಾಗಿ ವಾಸ್ತು ಯಂತ್ರ ಹಾಕಿದಾಗ ವಾಸ್ತು ದೋಷಗಳನ್ನ ಪರಿಹಾರ ಮಾಡುತ್ತೆ ವಾಸ್ತು ಯಂತ್ರ, ಜನಾಕರ್ಷಣೆ ಅಲ್ಲಿ ಆಕರ್ಷಣೆ ಆಗುವಂಗೆ ಮಾಡುತ್ತೆ. ಇಲ್ಲ ನೆಗೆಟಿವ್ ಎನರ್ಜೀಸ್ ಜಾಸ್ತಿ ಇದೆ, ಮಾಟಮಂತ್ರ ಕೃತ್ರಿಮಾದಿ ದೋಷಗಳು ಜಾಸ್ತಿ ಇದೆ ಅಂತಂದಾಗ ಅದರಲ್ಲಿ ಹಲವಾರು ಯಂತ್ರಗಳು ಬರ್ತದೆ. ಅದರಲ್ಲಿ ಸುದರ್ಶನ ಯಂತ್ರ ಬರ್ತದೆ, ಆಮೇಲೆ ನರಸಿಂಹ ಯಂತ್ರ ಬರ್ತದೆ, ಅದರಲ್ಲಿ ಆಂಜನೇಯ ಸ್ವಾಮಿಯ ಯಂತ್ರ ಬರ್ತದೆ, ಬೇರೆ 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 ರೀತಿಯ ಯಂತ್ರಗಳು ಬರ್ತದೆ. ಸೊ ಆದ ಕಾರಣ ಆ ಒಂದು ವಿಚಾರದಲ್ಲಿ ಯಾವುದು ಅವಶ್ಯಕತೆ ಇದೆ ಅದನ್ನು ನೋಡ್ಕೊಂಡು ಒಂದು ಕಾಂಬಿನೇಷನ್ ಕೂಡ ಮಾಡ್ಕೊಳ್ಬಹುದು. ಎರಡು ಯಂತ್ರಗಳ ಕಾಂಬಿನೇಷನ್ ಮಾಡ್ಕೋಬಹುದು, ಇಲ್ಲ ಒಂದೇ ಯಂತ್ರ ಯಾವುದು ಅವಶ್ಯಕತೆ ಇದೆ ಅದನ್ನೇ ಇಟ್ಕೊಂಡು ಬೇಕಾದ್ರೂ ಪೂಜೆ ಮಾಡ್ಬೋದು. ಒಂದು ದೀರ್ಘಕಾಲಿಕವಾಗಿ ಮಿನಿಮಮ್ ಒಂದು ಒಂದು ವರ್ಷನಾರು ಇಟ್ಕೊಳ್ಳುವಂತಹ ಯಂತ್ರಗಳು ಇರ್ತದೆ, ಆರು ತಿಂಗಳಾರು ಇಟ್ಕೊಳ್ಳುವಂತಹ ಯಂತ್ರಗಳಿರ್ತದೆ, ನಿಮ್ಮ ಕಾರ್ಯ ಸಾಧನೆ ಆಗೋ ತನಕ ಮಾತ್ರ ಇಟ್ಕೊಳ್ಳುವ ಯಂತ್ರಗಳು ಇರ್ತದೆ. ಈಗ ಯಾರಿಗೋ ಮದುವೆ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಒಂದು ಸ್ವಯಂವರ ಪಾರ್ವತಿ ಯಂತ್ರವನ್ನ ಪೂಜೆ ಮಾಡಿ ಕೊಟ್ಟಾಗ ಅದನ್ನು ದೇವ್ರ ಮನೇಲಿ ಇಟ್ಕೊಂಡು ನಿತ್ಯ ಒಂದು ನಲವತ್ತೆಂಟು ದಿವಸ ಪೂಜೆ ಮಾಡಿ ನಂತರ ಆ ಒಂದು ಯಂತ್ರವನ್ನು ವಿಸರ್ಜನೆ ಮಾಡಬಹುದು. ಯಾವ್ದೊಂದು ಮರದ ಬುಡದಲ್ಲೋ ಅಥವಾ ಎಲ್ಲರೂ ಹರಿಯುವ ನೀರಲ್ಲೋ ವಿಸರ್ಜನೆ ಮಾಡಬಹುದು, ಯಾವ್ದಾದ್ರು ದೇವಸ್ಥಾನದಲ್ಲಿ ಅಶ್ವತ್ಥ ಕಟ್ಟೆಯಲ್ಲಿ ವಿಸರ್ಜನೆ ಮಾಡಬಹುದು. ಅಂದ್ರೆ ಅಥವಾ ಮದುವೆ ಫಿಕ್ಸ್ ಆಯಿತು ಎಲ್ಲ ಆಯಿತು ಅಂದ ಮೇಲಾರು ಅದನ್ನು ವಿಸರ್ಜನೆ ಮಾಡಬಹುದು. ಇನ್ನು ಕೆಲವು ಯಂತ್ರಗಳು ದೀರ್ಘಕಾಲಿಕವಾಗಿ ಇಟ್ಕೊಂಡು ಎನರ್ಜೈಸ್ ಅಂದ್ರೆ ಈಗ ನಾವು ಈಗೊಂದು ಜನಾಕರ್ಷಣ ಯಂತ್ರವನ್ನು ನಾವು ನಿಮಗೆ ಕೊಟ್ವಿ ಅಂದ್ರೆ ಒಂದು ಆರು ತಿಂಗಳು ಒಂದು ವರ್ಷ ಇದ್ರ ಪವರ್ ತುಂಬಾ ಚೆನ್ನಾಗಿರ್ತದೆ, ಆಯ್ತಲ್ವಾ? ಅದೇನಾದ್ರು ಸ್ವಲ್ಪ ಅದ್ರ ಮುಂದೆ ಒಂದು ದೀಪ ಹಚ್ಚಿ ಈ ಯಂತ್ರವನ್ನು ನಿಮ್ಮ ಇಲ್ಲಿಟ್ಕೊಂಡಾಗ, ನಿಮ್ಮ ಅಂಗಡಿಯಲ್ಲಿ ಇಟ್ಕೊಂಡಾಗ ಒಂದು ಒಂದು ದೀಪವನ್ನು ಹಚ್ಕೊಂಡು ತುಂಬ ಚೆನ್ನಾಗಿ ಅದಕ್ಕೆ ಪೂಜೆ ಗೀಜೆ ಮಾಡಿದಾಗ ನಿತ್ಯ ಒಂದು ಊದಿನ ಕಡ್ಡಿ ಬೆಳಗ್ಗೆ ಒಂದು ಹೂವು ಹಾಕಿ ಒಂದು ದೀಪ ಹಚ್ಚಿಟ್ರೆ ಈ ಜನಾಕರ್ಷಣೆ ಯಂತ್ರದ ಮುಂದೆ ನಿಮಗೆ ತುಂಬ ಚೆನ್ನಾಗಿ ಜನಾಕರ್ಷಣೆ ಆಗ್ತದೆ. ಅಂಗಡಿಯಲ್ಲಿ ನೀಟಾಗಿ ಇದು ನಿಮ್ಮ ಕ್ಯಾಶ್ ಬಾಕ್ಸ್ ಪಕ್ಕದಲ್ಲೋ ಅಥವಾ ಮೇಗಡೆ ನೀಟಾಗಿ ಕಾಣುವಂಥ ಜಾಗ, ಆ ಜನರು ನಿಮ್ಮ ಅಂಗಡಿ ಹತ್ರ ನೋಡಿದ ತಕ್ಷಣ ಆಕರ್ಷಿತರಾಗಿ ಬರೋ ರೀತಿಯಲ್ಲಿ ಇದು ಕೆಲಸ ಮಾಡ್ತದೆ. ಸೊ ಆದ್ರಿಂದಾಗಿ ಆ ಒಂದು ನಿಟ್ಟಿನಲ್ಲೇ ಕಾಣೋ ಥರ ಇಟ್ಕೊಳ್ತಕ್ಕಂಥದ್ದು ನಿಮಗೆ ಬಿಟ್ಟಂತಹ ವಿಚಾರವಾಗಿರುತ್ತೆ, ಆಯ್ತಲ್ವಾ? ಇನ್ನೂ ಹೇಳಬೇಕು ಅಂತಂದ್ರೆ ಮನೆಗಳಲ್ಲಿ ಜಗಳ ಮನಸ್ತಾಪಗಳು ಜಾಸ್ತಿ ಆದಾಗ ವಾಸ್ತು ಯಂತ್ರದ ಜೊತೆಗೆ ಒಂದು ಕಾಂಬಿನೇಷನ್ ಯಂತ್ರ ಆಗಿ ಸಹ ಜನಾಕರ್ಷಣೆ ಯಂತ್ರವನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಯಾಕೆ ಅಂತಂದ್ರೆ ಈಗ ಗಂಡ ಹೆಂಡರಿನಲ್ಲೇ ಆಕರ್ಷಣೆ ಕಡಿಮೆ ಆಗಿ ಗಂಡನ್ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿನ ಕಂಡ್ರೆ ಗಂಡನ್ಗಾಗಲ್ಲ, ಅಣ್ಣನ್ ತಂಡ್ರೆ ಕಣ್ ತಮ್ಮಗಾಗಲ್ಲ, ತಮ್ಮನ್ ಕಂಡ್ರೆ ಅಣ್ಣಂಗಾಗಲ್ಲ. ಈ ಥರ ಅಣ್ಣ ತಮ್ಮಂದಿರಲ್ಲಿ, ಗಂಡ ಹೆಂಡಿರಲ್ಲಿ, ಅಕ್ಕ ತಂಗಿಯರಲ್ಲಿ, ಆ ಅಣ್ಣ ತ ತಂಗಿಯರಲ್ಲಿ, ಅಕ್ಕ ತಮ್ಮಂದಿರಲ್ಲಿ ಯಾವುದೇ ಅಣ್ಣ ತಮ್ಮ ಯಾವುದೇ ಒಂದು ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ತದಂದ್ರೆ ಆ ಮನೇಲಿ ಒಂದು ಜನಾಕರ್ಷಣೆ ಯಂತ್ರ ಈ ಒಂದು ಜನಾಕರ್ಷಣೆ ಯಂತ್ರವನ್ನು ನೀವು ಮನೇಲಿ ಇಟ್ಕೊಂಡು ಪೂಜೆ ಮಾಡಿದಾಗ ಸ್ವಲ್ಪ ಅವರವರಲ್ಲಿ ಆಕರ್ಷಣೆ ಚೆನ್ನಾಗಿರ್ತದೆ. ಅದು ವಾಸ್ತು ದೋಷದ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಮಾಡ್ಕೊಂಡ್ರೆ ವಾಸ್ತು ಯಂತ್ರ ಜೊತೆಗೆ ವಾಸ್ತು ಯಂತ್ರದ ಜೊತೆಗೆ ಒಂದು ಕಾಂಬಿನೇಷನ್ ಅಲ್ಲಿ ಈ ಒಂದು ಯಂತ್ರವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಪವರ್ ಬರ್ತದೆ, ಆಯ್ತಲ್ವಾ? ಸೊ ಪೂಜೆ ಅಂದ್ರೆ ವಿಶೇಷವಾಗಿ ಏನೋ ಪೂಜೆ ಮಾಡಬೇಕು ಅಂತಲ್ಲ, ಇದರ ಸ್ಥಾಪನೆ, ಇದನ್ನ ನಾವು ಒಂಬತ್ತು ದಿನಗಳ ಕಾಲ, ಯಾರು ನೀವು ಸ ಇದು ಬೇಕು ಅಂತ ಹೇಳ್ತಾರಲ್ಲ, ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ನೀವು ಫೋನ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ನಮಗೆ ಯಂತ್ರಗಳು ಬೇಕು, ನಿಮ್ಮ ಜನಾಕರ್ಷಣ ಯಂತ್ರ ನಮ್ಮ ಅಂಗಡಿಗೆ ಬೇಕು, ಅಥವಾ ನಮ್ಮ ಆಫೀಸ್ಗೆ ಬೇಕು, ನಮ್ಮ ಮನೆಗೆ ಬೇಕು, ಅಥವಾ ಎಲ್ಲಿಗೆ ನಿಮಗೆ ಬೇಕು ಇದು ಅನ್ನತಕ್ಕಂಥದ್ದನ್ನು ನೀವು ಅದನ್ನು ಇಟ್ಕೊಂಡು, ಅಂದರೆ ನೀವು ತಿಳಿಸಿದ್ರೆ ಅದನ್ನು ನಾವು ವಾಟ್ಸಪ್ ಮಾಡಿದ್ರೆ ನಾವು ನಿಮಗೆ ಡೀಟೇಲ್ಸ್ ಕೊಡ್ಬೋದು. ಅಥವಾ ಈ ಯಂತ್ರ ಅಷ್ಟೇ ಅಲ್ಲ, ಬೇರೆ ಯಾವ ಯಂತ್ರ ಬೇಕು ಅಂತ ನೀವು ತಿಳಿಸಿದ್ರು ಸಹ ನಾವು ಅದಕ್ಕೆ ನಿಮ್ಮ ಸಮಸ್ಯೆಗೆ ತಕ್ಕಂತೆ, ನಿಮ್ಮ ಅವಶ್ಯಕತೆಗೆ ತಕ್ಕಂತೆ, ನಿಮ್ಮ ಬೇಡಿಕೆಗೆ ತಕ್ಕಂತೆ ಯಾವ ಯಂತ್ರ ನಿಮಗೆ ಸೆಟ್ ಆಗ್ತದೆ, ಯಾವ ಯಂತ್ರ ನಿಮಗೆ ಸೂಟ್ ಆಗ್ತದೆ ನೋಡಿಕೊಂಡು ಅದನ್ನ ನಾನು ವಿಶೇಷವಾಗಿ ಸಿದ್ಧತೆ ಮಾಡಿ ಒಂಬತ್ತು ದಿನಗಳ ಕಾಲ ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ಒಂದೊಂದು ಪದ್ಧತಿ ಪ್ರಕಾರವಾಗಿ ಮಾಡಬೇಕು ಅಂತ, ಆಯ್ತಲ್ವಾ? ಸೊ ಆದ್ರಿಂದ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಅವಶ್ಯಕತೆ ಇರತಕ್ಕಂಥ ಯಂತ್ರವನ್ನು ನೀವು ಆರ್ಡರ್ ಮಾಡ್ಕೊಳ್ಬೋದು. ನೀವು ಇದರಲ್ಲಿ ಏನಂತಂದ್ರೆ ನಮಗೆ ಒಂಬತ್ತು ದಿನಗಳ ಕಾಲ ಬರೀ ಪೂಜೆ ಮಾಡಲಿಕ್ಕೆ ಕೊಡ್ಬೇಕು ನೀವು ಅವಕಾಶ. ಯಾಕೆಂದ್ರೆ ನೈನ್ ಡೇಸ್, ನವ ದಿನ ಅಂತ ಒಂಬತ್ತು ದಿನಗಳ ಕಾಲ ನಿಮ್ಮ ಹೆಸರಿನಲ್ಲಿ ಇದು ಪೂಜೆ ಆಗಬೇಕು ಯಂತ್ರ. ಒಂಬತ್ತು ದಿನ ಆದ ಮೇಲೆ ನಾವಿಲ್ಲಿಂದ ಒಂದು ರಿಜಿಸ್ಟರ್ಡ್ ಪೋಸ್ಟ್ ನಿಮಗೆ ಕಳಿಸಿದಾಗ ಒಂದು ಮೂರ್ನಾಲ್ಕು ದಿನ ಐದು ದಿನ ಆಗ್ಬೋದು. ಸೊ ಟೋಟಲ್ ಒಂದು ಹದಿನೈದು ದಿವಸ ಒಳಗಡೆ ನಿಮಗೆ ಇದು ರೀಚ್ ಆಗ್ತಕ್ಕಂಥದ್ದು ಆಗ್ತದೆ. ಈ ಇವತ್ತು ಕೊಡ್ತೀನಿ ದುಡ್ಡು, ನಾಳೆ ಬೆಳಗ್ಗೆನೆ ಬೇಕು ಯಂತ್ರ ಅಂದರೆ ಕಳಿಸ್ಕೊಡೋಕೆ ನಮಗೇನು ದೊಡ್ಡ ವಿಚಾರ ಅಲ್ಲ. ನಮಗೆ ದುಡ್ಡು ಪ್ರಾಮುಖ್ಯತೆ ಅಲ್ಲ, ನಮಗೆ ಪ್ರಮುಖವಾಗೇನು ಯಂತ್ರ ಕೆಲಸ ಮಾಡ್ಬೇಕು ನಿಮ್ಮಲ್ಲಿ ಅಂತ. ಸೊ ನಿಮ್ಮ ಹೆಸರಿನಲ್ಲಿ ನಾವು ಒಂಬತ್ತು ದಿನ ಪೂಜೆ ಮಾಡಿ ನಿಮಗೆ ಕೊಟ್ಟಾಗ ಅದು ಎನರ್ಜೈಸ್ಡ್ ಆಗಿರುತ್ತೆ. ಒಂಬತ್ತು ದಿನಗಳ ಕಾಲ ಸತತವಾಗಿ ಜನಾಕರ್ಷಣ ಯಂತ್ರ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಪೂಜೆ ಮಾಡಿ ನಾವು ನಿಮಗೆ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟಾಗ ಅದರ ಪವರ್ ನೀವು ಜಸ್ಟ್ ಕಲ್ಪನೆ ಮಾಡ್ಕೊಳ್ಳಿ. ನಾನು ನನಗೇನು ಗೊತ್ತಿಲ್ಲ, ನೀವು ಈಗ ಅರ್ಜೆಂಟ್ ಒಂದು ಯಂತ್ರ ಕಳಿಸ್ಬಿಡಿ ಅಂತಂದರೆ ಈ ಯಂತ್ರಕ್ಕೆ ನಿಮಗೆ ಕೆಲಸ ಮಾಡೋದು ಬೇಡವಾ ಯಂತ್ರ ನಿಮಗೆ? ಸೊ ಅದರಿಂದ ನಿಮಗೆ ಕೆಲಸ ಮಾಡಬೇಕು ಅಂತಂದಾಗ ಒಂಬತ್ತು ದಿನಗಳ ಕಾಲ ನಿಮ್ಮ ಹೆಸರಲ್ಲಿ ಪೂಜೆ ಮಾಡೋದು, ಎನರ್ಜೈಸ್ ಮಾಡೋದು, ಆಮೇಲೆ ನಾವು ನಿಮಗೆ ರಿಜಿಸ್ಟರ್ಡ್ ಪೋಸ್ಟಲ್ಲಿ ಕಳಿಸ್ಕೊಡೋದು. ಇದನ್ನು ನೋಡಿ, ಕೈಯಲ್ಲಿ ಬರಿಬೇಕು, ಯಂತ್ರವನ್ನು ಕೈಯಲ್ಲಿ ಬರೆದಿದ್ದೀವಿ, ಯಾವುದೇ ಪ್ರಿಂಟ್ ಮಾಡಿ ಏನೋ ಈ ಮೆಷಿನ್ ಪ್ರಿಂಟೆಡ್ ಅಲ್ಲ, ಇದು ಕೈಯಲ್ಲಿ ಬರೆದ ಯಂತ್ರ. ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಕೈಯಲ್ಲಿ ಯಂತ್ರ, ತಗಡಿನಲ್ಲಿ ಕೈಯಲ್ಲಿ ಫಸ್ಟ್ ಯಂತ್ರವನ್ನ ಬರ್ಕೊಂಡು ಅದನ್ನ ವಿಶೇಷ ದಿನಗಳಲ್ಲಿ ಬರ್ಕೊಂಡು ನೀವು ಸಂಕಲ್ಪ ಕೊಟ್ಟ ನಂತರ ನಿಮ್ಮ ಹೆಸರು ಸಂಕಲ್ಪ ಮಾಡಿಕೊಂಡು ಯಂತ್ರವನ್ನ ಸಿದ್ಧ ಮಾಡಿಕೊಂಡು ಈ ಥರ ಫ್ರೇಮಲ್ಲಿ ರೆಡಿ ಮಾಡಿಕೊಂಡು ಆಮೇಲೆ ಇದನ್ನು ದಿಗ್ಬಂಧನ ಮಾಡಿ ಆಮೇಲೆ ಒಂಬತ್ತು ದಿನಗಳ ಕಾಲ ಪೂಜೆ ಆಗ್ಬೇಕಿದೆ. ಆ ಒಂಬತ್ತು ದಿನಗಳ ಕಾಲ ಪೂಜೆ ಆದ ನಂತರ ನಾವು ಒಂದು ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ನಿಮಗೆ ಕಳಿಸ್ಕೊಡ್ಬೇಕು. ಅರ್ಥದಲ್ವಾ ನಿಮಗೆ? ಸೊ ಈ ಕ್ರಮದಲ್ಲೇ ನಾವು ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸುಮ್ಮನೆ ಇವತ್ತು ದುಡ್ಡು ಹಾಕ್ಬಿಟ್ಟು ನಮಗೊಂದು ಎರಡು ಯಂತ್ರ ಕಳಿಸ್ಕೊಟ್ಬಿಟ್ರಿ, ಪ್ರೀ ಎನರ್ಜೈಸ್ಡ್ ಯಂತ್ರ ಕಳಿಸ್ಕೊಟ್ಬಿಟ್ರಿ ಅಂದರೆ ಮೊದಲೇ ನೀವು ಪೂಜೆ ಮಾಡಿ ಕಳಿಸ್ಕೊಟ್ಬಿಟ್ರೆ ಆ ಥರ ಅಲ್ಲ ಇದು. ನಿಮಗೋಸ್ಕರ ಸಪ್ರೇಟಾಗಿ ಮಾಡಿ ಪೂಜೆ ಮಾಡಿ ಕಳಿಸ್ಕೊಡ್ತಕ್ಕಂಥದ್ದಾಗಿರ್ತದೆ. ಸೊ ಆದ್ರಿಂದಾಗಿ ಒಂಬತ್ತು ದಿನಗಳ ಪೂಜೆ ನನ್ನ ಪ್ರಕಾರ ಇದರ ಅವಶ್ಯಕತೆ ಇದೆ. ಒಂಬತ್ತು ದಿನಗಳ ಕಾಲ ಈ ಒಂದು ಯಂತ್ರವನ್ನ, ಜನಾಕರ್ಷಣ ಯಂತ್ರವನ್ನ ಒಂಬತ್ತು ದಿನಗಳ ಕಾಲ ವಿಶೇಷವಾಗಿ ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿದರೆ ಅದು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತದೆ. ಇಲ್ಲ ನಮಗೆ ಮೂರೇ ದಿನ ಪೂಜೆ ಮಾಡಿ ಕಳಿಸ್ಬಿಡಿ ಅಥವಾ ಐದೇ ದಿನ ಪೂಜೆ ಮಾಡಿ ಕಳಿಸ್ಬಿಡಿ, ಸ್ವಲ್ಪ ಅರ್ಜೆಂಟ್ ಇದೆ ಅಂತಂದ್ರೆ ಬೇಕಾದ್ರೆ ಅದು ಯೋಚನೆ ಮಾಡ್ಬೋದು. Secondary depends upon the case to case. ಒಂದು ಕೇಸಿಂದ ಕೆಲವ್ರಿಗೆ ಏನೋ ಒಂದು ವಿಚಾರದಲ್ಲಿ ಅರ್ಜೆನ್ಸಿ ಇರ್ತದೆ, ಸಡನ್ನಾಗಿ ಇನ್ನೊಂದು ಮೂರು ದಿನಕ್ಕೆ ಏನೋ ಒಂದು ಏನೋ ಬಹಳ ಇಂಪಾರ್ಟೆಂಟ್ ಕೆಲಸ ಇದೆ, ಆ ಟೈಮಲ್ಲಿ ಜನಾಕರ್ಷಣ ಯಂತ್ರ ಅಂದ್ರೆ ಇದ್ಬಿಟ್ರೆ ಏನೋ ಒಂದು ಸ್ವಲ್ಪ ಕೆಲಸ ಆಗ್ಬಿಡ್ಬೋದೇನೋ ಅನ್ನುವಂಥ ಕೇಸ್ಗಳಲ್ಲಿ ಪ್ರಶ್ನೆ ಬೇರೆ ಆಗಿರ್ತದೆ. ಬಟ್ ಸಾಮಾನ್ಯವಾಗಿ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿದಾಗ, ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿದಾಗ, ನಿಮಗೋಸ್ಕರ ಅಂತ ಸಂಕಲ್ಪ ಮಾಡಿದಾಗ ನಿಮ್ಗೆ ಒಳ್ಳೇದಾಗಲಿ ಅಂಥೇಳಿ, ಸೊ ಆವಾಗ ಈ ಯಂತ್ರ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಆದ್ದರಿಂದ ನೀವು ಅಂಗಡಿಗಳಲ್ಲಿ ನೀವು ಇಟ್ಕೊಳ್ಳಿಕ್ಕೆ ಸ್ಥಾಪನೆ ಮಾಡ್ಕೊಳ್ಳೋಕೆ ಇರಬಹುದು, ನಿಮ್ಮ ಆಫೀಸ್ಗಳಲ್ಲಿ ಜನಾಕರ್ಷಣೆ ಸ್ಥಾಪನೆ ಮಾಡ್ಕೊಳ್ಳೋಕೆ ತುಂಬ ಚೆನ್ನಾಗಿ ಇದು ಮಾಡ್ತದೆ. ಅಥವಾ ನಿಮ್ಮ ಒಂದು ಏನೋ ಫ್ಯಾಕ್ಟ್ರಿಗಳಲ್ಲಿ ನೀವು ಜನಾಕರ್ಷಣೆ ಇಟ್ಕೊಳ್ಬೋದು. ಎಲ್ಲಿ ಕ್ಲೈಂಟ್ ಅಂಡ್ ಕಸ್ಟಮರ್ ಮೀಟ್ ಆಗುವಂಥ ಜಾಗ ನೋಡಿ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಕ್ಲೈಂಟ್ ಅಂಡ್ ಕಸ್ಟಮರ್ನ ಓನರ್ ಅಂದ್ರೆ ಸರ್ವಿಸ್ ಪ್ರೊವೈಡರು ಅಥವಾ ಐಟಮ್ ಪ್ರೊವೈಡರು ಮೀಟ್ ಆಗುವಂಥ ಜಾಗ. ಈಗ ನಾವು ಕೆಲವರು ಅವ್ರನ್ನ ಕಸ್ಟಮರ್ ಅಂತ ಕರೀತಾರೆ, ಕೆಲವರು ಕ್ಲೈಂಟ್ಸ್ ಅಂತ ಕರೀತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕರಿಬೋದು. ಅದು ಏನು ಇದ್ರ ಭೇದ ಇದ್ರೂ ಸಹ ವಿಷಯ ಒಂದೇ. ಅವರಿಂದ ನಿಮಗೆ ಬಿಸ್ನೆಸ್ ಸಿಗಬೇಕು, ನಿಮ್ಮಿಂದ ಅವರಿಗೆ ಕೆಲಸ ಆಗಬೇಕು. ನಿಮ್ಮ ತರನೇ ಕೆಲಸ ಮಾಡಿ ಕೊಡುವವರು ಹಲವಾರು ಜನ ಇರ್ತಾರೆ, ನಿಮ್ಮ ವಿಚಾರ ನಿಮ್ಮ ತರನೇ ಆ ವಸ್ತುವನ್ನೇ ಮಾರಾಟ ಮಾಡುವಂಥವ್ರು ಹಲವಾರು ಜನ ಇರ್ತಾರೆ. ಬಟ್ ನಿಮ್ಮ ಹತ್ರ ಬಂದು ತೆಗೆದುಕೊಂಡಾಗ ಆ ಪ್ರಾಫಿಟ್ ನಿಮಗೆ ಆಗ್ತದೆ. ಅದು ನಿಮ್ಮ ಹತ್ರ ಬಂದು ಯಾಕೆ ತೆಗೆದುಕೊಳ್ಬೇಕು? ಜನಾಕರ್ಷಣೆ ಯಂತ್ರ ಇದ್ದಾಗ ನಿಮ್ಮ ಹತ್ರ ಬಂದು ತೆಗೆದುಕೊಳ್ಳುವ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ಏನಾಗ್ಬಿಡುತ್ತೆ, ಈಗ ನಿಮ್ಮ ಜಾತಕ ಸರಿ ಇರೋದಿಲ್ಲ ಅಂತನೋ, ಯಾವುದೋ ಒಂದು ಗುರು ದೋಷ, ಶನಿ ದೋಷ, ವಾಸ್ತು ದೋಷ, ಬೇರೆ ಬೇರೆ ಹಲವಾರು ದೋಷಗಳು ನಿಮ್ಮಲ್ಲಿ ಇದ್ದಾಗ ಸಾಮಾನ್ಯವಾಗಿ ಬಿಸ್ನೆಸ್ ಡೌನ್ ಆಗಿ ಲಾಸ್ ಅನ್ನು ನೀವು ಇದು ಮಾಡಬೇಕಾಗತ್ತೆ. ಸೊ ಅಂಥ ಟೈಮ್ನಲ್ಲಿ ನಿಮಗೆ ಕೈ ಹಿಡಿಯೋಕೆ ಏನಾದ್ರು ಬೇಕಲ್ಲ. ಆ ಮುಳುಗ್ತಾ ಇರೋನಿಗೆ ಹುಲ್ಕಡ್ಡಿ ಆಸರೆ ಅನ್ನೋ ಥರ ನಾವು ಸಡನ್ ಆಗಿ ನಾವು ದೊಡ್ಡದಾಗಿ ಏನೂ ಮಾಡೋಕ್ಕಾಗಲ್ಲ ಗುರುಗಳೇ, ಏನೋ ಒಂದು ಒಂದು ಪರಿಹಾರ ಬೇಕು ನಮಗೆ, ನಾವೇ ಪೂಜೆ ಮಾಡ್ಕೊಂತೀವಿ, ನಮ್ಗೆ ಒಂದು ಪರಿಹಾರ ಕೊಡಿ ಅಂದ್ರೆ ನಾವು ಒಂಬತ್ತು ದಿನಗಳ ಕಾಲ ನಿಮಗೆ ಪೂಜೆ ಮಾಡಿ ನಿಮಗೆ ಕೊಡ್ತೇವೆ ನಾವು. ಮತ್ತೆ ನೀವು ಎಕ್ಸ್ಟ್ರಾ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಮಾಡಿದ್ರೆ ಸಂತೋಷ ಅಂತ. ಸೊ ಅದರಿಂದ ನಿಮಗೆ ಯಾವುದು ಅವಶ್ಯಕತೆ ಇದೆ ಅದನ್ನು ನೀವು ಆರ್ಡರ್ ಮಾಡ್ಕೊಳ್ಬೋದು. ಯಂತ್ರವನ್ನು ಕೂತ್ಕೊಂಡು ನೋಡಿ, ಕೈಯಲ್ಲಿ ಬರೆದಿರ್ತಕ್ಕಂಥ ಯಂತ್ರ ಇದು. ಕೈಯಲ್ಲೇ ಯಂತ್ರವನ್ನು ತಗಡನ್ನ ಕ ತಗಡಿನಲ್ಲಿ ಕೈಯಲ್ಲೇ ಬರೆದು ನಂತರ ಇದ್ರೊಳಗಡೆ ಫಿಟ್ ಮಾಡಿ, ಫ್ರೇಮ್ ಒಳಗಡೆ ಹಾಕಿ ನೀಟಾಗಿ ಹಾಳಾಗ್ದಿರಂಗೆ ಫ್ರೇಮ್ ಒಳಗೆ ಹಾಕಿ ಇದನ್ನು ದಿಗ್ಬಂಧನ ಮಾಡಿ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು, ಆಯ್ತಲ್ವಾ? ಸೊ ಇಂತಹ ಒಂದು ವಿಶೇಷವಾದಂತಹ ಯಂತ್ರಗಳನ್ನು ನಿಮಗೆ ಯಾವ್ದು ಬೇಕೋ ಕಸ್ಟಮೈಸ್ಡ್ ಥರ ಇದು, ಅರ್ಥ ಆಯ್ತಲ್ವಾ? ನಿಮಗೆ ಯಾವ್ದು ಬೇಕೋ ಅದು ಕಸ್ಟಮೈಸ್ಡ್ ಆಗಿ ನೀವು ಅದನ್ನು ಆರ್ಡರ್ ಮಾಡ್ಕೊಳ್ಬೋದು. ನನಗಿಂಥದ್ದು ಹಾಂ ಇದು ಬೇಕು, ಹಾಂ ಓಕೆ, ಕಸ್ಟಮೈಸ್ಡ್ ಆಗಿ ನಿಮಗದು ಏನು ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಸೊ ಯಾವ್ಯಾವ ರೀತಿಯಲ್ಲಿ ನಿಮ್ಗೆ ಏನೇನು ಬೇಕು ಅನ್ನುವಂಥದ್ದು. ಇವಾಗ ಕೆಲವರಿಗೆ ಉದ್ಯೋಗದ ವಿಚಾರವಾಗಿ, ಕೆಲವರಿಗೆ ವ್ಯಾಪಾರದ ವಿಚಾರವಾಗಿ, ಕೆಲವರಿಗೆ ವಿವಾಹ, ಕೆಲವರಿಗೆ ಸಂತಾನ, ಕೆಲವರಿಗೆ ಜನಾಕರ್ಷಣೆ ಚೆನ್ನಾಗಬೇಕು ಇದು, ಕೆಲವರಿಗೆ ವಾಸ್ತು ದೋಷ ಇರ್ತದೆ, ಅದಕ್ಕೆ ವಾಸ್ತು ಯಂತ್ರ ಬೇರೆ, ಆಯ್ತಲ್ವ. ಹೀಗೆ ನಿಮ್ಮ ನಿಮ್ಮ ಅವಶ್ಯಕತೆಗಳ ತಕ್ಕಂಥ, ಕೆಲವರಿಗೆ ದೃಷ್ಟಿ, ಮಾಟ ಮಂತ್ರ, ಶತ್ರು ಬಾಧೆ ಜಾಸ್ತಿ ಇರ್ತದೆ. ಸೊ ಅಂಥವರಿಗೆ ಬೇರೆ ಯಂತ್ರ, ಯಾ ಸುದರ್ಶನ ಯಂತ್ರ, ನರಸಿಂಹ ಯಂತ್ರ ಅಥವಾ ಆಂಜನೇಯ ಸ್ವಾಮಿಯ ಯಂತ್ರ, ಹೀಗೆ ವಿಭಿನ್ನವಾದಂಥ ಯಂತ್ರಗಳು. ಯಾವುದೇ ಯಂತ್ರ ಆದರೂ ಸಹ ನವದಿನಗಳು, ಒಂಬತ್ತು ದಿನಗಳ ಕಾಲ, ಅಂದರೆ ಫಸ್ಟ್ ನಾವು ಇದನ್ನು ಯಂತ್ರವನ್ನು ನಿಮ್ಮ ಹೆಸರು ರಚನೆ ಮಾಡಿಕೊಂಡು ಅದನ್ನು ಅದನ್ನು ಫುಲ್ ಫ್ರೇಮ್ ರೆಡಿ ಮಾಡಿಕೊಂಡು ಈ ಥರ ದಿಗ್ಬಂಧನ ಮಾಡಿಕೊಂಡು ನಂತರ ಒಂಬತ್ತು ದಿನಗಳ ಕಾಲ ಸತತವಾಗಿ ಅದಕ್ಕೆ ಪೂಜೆ ಮಾಡಿ ನಂತರ ನಿಮಗೆ ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸ್ಕೊಡುವಂಥದ್ದು ಇದೆಯಲ್ಲ, ಇದು ಸೂಕ್ತವಾದಂಥ ವ್ಯವಸ್ಥೆ ನಮ್ಮಲ್ಲಿರ್ತಕ್ಕಂಥದ್ದು. ಸೊ ಆ ಪ್ರಕಾರವಾಗಿ ಇದು ಬಂದು ಜನಾಕರ್ಷಣ ಯಂತ್ರ ಅಂತ. ಸೊ ಜನಾಕರ್ಷಣ ಯಂತ್ರ ನೀವು ಅಂಗಡಿಗಳಿದ್ದಾಗ, ನಿಮಗೇನೋ ಅಂಗಡಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮಗೆ ಜನಾಕರ್ಷಣೆ ಬಹಳ ಬೇಕಾಗ್ತದೆ. ನಿಮ್ಮ ಅಂಗಡಿಗೆ ಬಂದು ವ್ಯಾಪಾರ ಮಾಡಬೇಕು. ಅದು ನಿಮ್ಮ ಬಟ್ಟೆ ಅಂಗಡಿ ಆಗಿರಲಿ, ಪಾತ್ರೆ ಪಗಡೆ ಅಂಗಡಿ ಆಗಿರಲಿ, ಎಂಥ ಅಂಗಡಿ ಬೇಕಾದ್ರೆ, ಹೋಟ್ಲ್ ಬೇಕಾದ್ರೆ ಆಗಿರಲಿ, ನಿಮ್ಮದು ಹೋಟೆಲ್ ಆಗಿರಲಿ. ಯಾಕೆಂದರೆ ಯಾವುದೇ ಅಂಗಡಿ ಇಡೋದು ಕಾರಣ ಏನು, ಜನರು ನಿಮ್ಮಲ್ಲಿ ಬಂದು ವ್ಯವಹರಿಸಬೇಕು ಅಂತ. ಆ ಜನಾಕರ್ಷಣೆ ಸಿಗ್ತಕ್ಕಂಥದ್ದು ಈ ಜನಾಕರ್ಷಕ ಯಂತ್ರ ಇದ್ದಾಗ ಜಾಸ್ತಿ ಜನ ನಿಮ್ಮ ಹತ್ರ ಬರ್ತಕ್ಕಂಥದ್ದು. ಸೊ ಎಷ್ಟು ಜನ ಬರ್ತಾರೋ ಅದರಲ್ಲಿ ಎಷ್ಟು ಜನ ಜಾಸ್ತಿ ಬರ್ತಾರೋ ಅಷ್ಟು ವ್ಯಾಪಾರ ಜಾಸ್ತಿ ಆಗ್ತದೆ ನಿಮಗೆ. ಸೊ ಅದರಿಂದ ಜನಾಕರ್ಷಕ ಯಂತ್ರವನ್ನು ಪ್ರತಿಯೊಬ್ಬರು ಅಂಗಡಿಯವರು ಇಟ್ಕ ಮಾಡಿಸ್ತಕ್ಕಂಥವ್ರು ಇಟ್ಕೊಳ್ತಕ್ಕಂಥದ್ದು. ನಂತರ ವ್ಯಾ ಇದು ಈ ಫ್ಯಾಕ್ಟ್ರಿಗಳು ನಡೆಸ್ತಕ್ಕಂಥವ್ರು ಇಟ್ಕೊಳ್ಬೋದು. ಯಾಕಂದರೆ ಈ ಜನಾಕರ್ಷಣೆ ಜಾಸ್ತಿ ಇದ್ದಾಗ ಫ್ಯಾಕ್ಟ್ರಿಗಳಲ್ಲಿ ಈ ವರ್ಕರ್ಸ್ ವರ್ಕರ್ಸ್ಗಳಲ್ಲಿ ಜಗಳ ಮನಸ್ತಾಪಗಳು ಕಡಿಮೆ ಆಗಿ ಜನಾಕರ್ಷಣೆ ಚೆನ್ನಾಗಿದ್ದಾಗ, ಇಲ್ಲ ನಾನು ಚೆನ್ನಾಗಿ ಕೆಲಸ ಮಾಡಬೇಕು, ನಾನು ನನ್ನ ಫ್ಯಾಕ್ಟ್ರಿ ಹತ್ರ ನಂಗೆ ಆಕರ್ಷಣೆ ಜಾಸ್ತಿ, ಫ್ಯಾಕ್ಟ್ರಿಲೇ ಇರೋಣ ಅನ್ಸುತ್ತೆ, ಫ್ಯಾಕ್ಟ್ರಿಲಿ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಮಾಡೋಣ ಅನ್ಸುತ್ತೆ. ಯಾಕೆ ಅನಿಸುತ್ತೆ ಅವಾಗ? ಸ್ವಲ್ಪ ಫ್ಯಾಕ್ಟ್ರಿಯಲ್ಲಿ ಪಾಸಿಟಿವ್ ಎನರ್ಜಿ ಇದ್ದಾಗ. ಫ್ಯಾಕ್ಟ್ರಿಲಿ ತುಂಬ ನೆಗೆಟಿವ್ ಎನರ್ಜಿ ಇದ್ದಾಗ ಯಾರು ಫ್ಯಾಕ್ಟ್ರಿ ಒಳಗೋಗಕ್ಕೆ ಮನ್ಸು ಬರ್ತಾ ಇಲ್ಲ ಅಂತ. ಸೊ ಅದರಿಂದ ಕೆಲಸಗಾರರಿಗೆಲ್ಲ ಫ್ಯಾಕ್ಟ್ರಿ ಒಳಗೆ ಬರೋಕ್ಕೆ ಮನ್ಸು ಬರಲ್ಲ ಅಂದರೆ ಓನರ್ ಕತೆ ಏನಾಗಬೇಕು? ಸೊ ಅದರಿಂದ ಎಲ್ಲರೂ ಪ್ರೀತಿ, ಕೆಲಸಗಾರರೆಲ್ಲ ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡ್ಕೊಂಡಿದ್ದಾಗ, ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡಿದ್ರೆ ಆಯ್ತಲ್ವಾ, ಮಾಡುವಷ್ಟು ಸಮಯವೇ ಸಂತೋಷವಾಗಿ ಕೆಲಸ ಮಾಡಿದಾಗ ಎಲ್ಲ ಔಟ್ಪುಟ್ ತುಂಬ ಚೆನ್ನಾಗಿ ಬರುತ್ತೆ. ಏನೋ ಕಡಿಮೆ ಬರುವ ಔಟ್ಪುಟ್ ಜಾಸ್ತಿ ಔಟ್ಪುಟ್ ಬರುತ್ತೆ ಕೆಲಸಗಾರರು ಖುಷಿಯಿಂದ ಮಾಡಿದಾಗ. ಸೊ ಅವರವರಲ್ಲಿ ಜಗಳ ಮನಸ್ತಾಪ, ಒಬ್ಬರ ಮುಖ ಒಬ್ರು ನೋಡಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ರ ಮೇಲೆ ಇನ್ನೊಬ್ರು ಚಾಡಿ ಹೇಳ್ಕೊಂಡೇ ಇರ್ತಾರೆ ಅಂತಂದಾಗ ಆ ಫ್ಯಾಕ್ಟ್ರಿ ಕತೆ ಗೋವಿಂದುವೆ. ಸೊ ಆದ್ರಿಂದ ಅಲ್ಲಿ ಜನಾಕರ್ಷಕ ಯಂತ್ರ ಇದ್ದಾಗ ಅವರವರಲ್ಲಿ ಆಕರ್ಷಣೆ ಬೆಳೆದು ಸ್ವಲ್ಪ ಅನ್ಯೋನ್ಯವಾಗಿರ್ಲಿಕ್ಕೆ ಅನುಕೂಲ ಆಗ್ತದೆ. ಇನ್ನು ಕೆಲವ್ರದ್ದು ಅಂಗಡಿನೂ ಅಲ್ಲ, ಫ್ಯಾಕ್ಟ್ರಿನೂ ಅಲ್ಲ, ಆಫೀಸ್ಗಳಿರ್ತದೆ. ಆಫೀಸ್ಗಳಲ್ಲೂ ಅಷ್ಟೇ ಈ ಯಂತ್ರವನ್ನು ಸ್ಥಾಪನೆ ಮಾಡಿಕೊಂಡಾಗ ನೀವು ಆಫೀಸ್ಗಳಲ್ಲಿ, ಸೊ ಆಫೀಸ್ಗಳಲ್ಲಿ ಬರ್ತಕ್ಕಂತಹ ಕ್ಲೈಂಟ್ಸ್, ಈಗ ಅಂಗಡಿಗೆ ಬಂದರೆ ಕಸ್ಟಮರ್ಸ್ ಅಲ್ವಾ, ಆಫೀಸ್ಗೆ ಬಂದರೆ ಕ್ಲೈಂಟ್ಸ್ ಅಂತ, ನಮ್ಮ ಕ್ಲೈಂಟ್ಸ್ ಬರ್ತಾ ಇದ್ದಾರೆ ಅಂತ. ಸೊ ಆ ಕ್ಲೈಂಟ್ಸ್ ಬಂದವರು ನಿಮಗೆ ಆರ್ಡರ್ ಕೊಡಲೇಬೇಕು ಅಂತಿಲ್ಲ, ಆಕರ್ಷಿತರಾದರೆ ಆರ್ಡರ್ ಕೊಡ್ತಾರೆ.
ನಿಮ್ಮ ಒಂದು ನೀವು ಕೊಡುವ ಸರ್ವಿಸ್ಗೆ ಆಕರ್ಷಿತರಾದರೆ ಅವರು ನಿಮಗೆ ಆರ್ಡರ್ ಕೊಡ್ತಾರೆ. ಸೊ ಆಕರ್ಷಿತರಾಗುವ ರೀತಿಯಲ್ಲಿ ಫಸ್ಟ್ ಬರಬೇಕಲ್ಲ. ನೀವು ಹೇಳ್ತೀರ ಬನ್ನಿ ನಮ್ಮದು ಇಂಥ ಕಡೆ ಆಫೀಸ್ ಇದೆ, ಇಂಥ ಏರಿಯಾದಲ್ಲಿ ಒಳ್ಳೆ ಟಾಪ್ ಏರಿಯಾದಲ್ಲಿ ನಮ್ಮದು ಆಫೀಸ್ ಇದೆ ಬನ್ನಿ ಅಂತ. ಎಂಥ ಟಾಪ್ ಆಫ್ ಏರಿಯಾದಲ್ಲಿ ನೀವು ಜಾಸ್ತಿ ಬಾಡಿಗೆಗಳು ಕೊಟ್ಕೊಂಡು ನೀವು ಟಾಪ್ ಆಫೀಸಲ್ಲಿ ಟಾಪ್ ಏರಿಯಾದಲ್ಲಿ ನೀವು ಆಫೀಸ್ ಮಾಡ್ಕೊಳ್ತೀರ, ಜನ ಮಾತ್ರ ಬರುವುದಿಲ್ಲ ಅಲ್ಲಿಗೆ ಅಂತಂದ್ರೆ ಪ್ರಯೋಜನ ಎಂತ ಆಯಿತು? ಏನೋ ಒಂದು ಆಕರ್ಷಣಾ ಶಕ್ತಿಯಲ್ಲಿದ್ದರೆ ಜನ ಬರ್ತಾರೆ ಅಲ್ಲಿ. ಸೊ ನಿಮ್ಮಲ್ಲೂ ವಿಷಯ ಇರಬೇಕು, ನೀವು ಏನು ಸರ್ವಿಸ್ ಕೊಡ್ತೀರಾ ಅದರಲ್ಲೂ ವಿಷಯ ಇರಬೇಕು, ಇನ್ನೊಬ್ಬರಿಗಿನ್ನ ನೀವು ತುಂಬ ಉತ್ತಮ ಪ್ರಮಾಣದಲ್ಲಿ ತುಂಬ ಚೆನ್ನಾಗಿ ಕೊಡುವಂಥವರಾಗಿರಬೇಕು. ಹಾಗೂ ಈ ಥರ ಜನಾಕರ್ಷಣೆ ಯಂತ್ರ ಇದ್ದಾಗ ಸ್ವಲ್ಪ ಜಾಸ್ತಿ ಜನ ನಿರ್ವಿಘ್ನವಾಗಿ ಸ್ವಲ್ಪ ಬರ್ತಾರೆ. ಇಲ್ಲಿ ಕಾಂಬಿನೇಷನ್ ಯಂತ್ರಗಳು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಅಂದರೆ ವಾಸ್ತು ಯಂತ್ರ ಪ್ಲಸ್ ಜನಾಕರ್ಷಣೆ ಈ ಥರ ಇದ್ದಾಗ ಏನಾಗ್ಬಿಡುತ್ತೆ ನಿಮಗೆ, ಅಲ್ಲಿಯ ವಾಸ್ತು ದೋಷಗಳು ಪರಿಹಾರವಾಗುತ್ತೆ ವಾಸ್ತು ಯಂತ್ರದಿಂದ, ಜನಾಕರ್ಷಣೆ ಚೆನ್ನಾಗಿ ದುಡ್ಡು ಚೆನ್ನಾಗಿ ಬಿಸ್ನೆಸ್ ಆಗ್ತದೆ. ಸೊ ಅದರಿಂದ ಕಾಂಬಿನೇಷನ್ ಆಫ್ ಯಂತ್ರಗಳು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಕೆಲವಿಷ್ಟು ಅಂದರೆ ಕೇಸ್ ಟು ಕೇಸ್ ಡಿಫರ್ ಇರುತ್ತೆ. ಈಗ ಮನೆಯಲ್ಲಿ ಜನಾಕರ್ಷಣೆ ಯಂತ್ರ ಹಾಕ್ಬೋದು. ಮನೆಯಲ್ಲಿ ಜನಾಕರ್ಷಕ ಯಂತ್ರ ಇದ್ದಾಗ ಮನೆಯಲ್ಲಿಯೇ ಇರುವ ಒಂದು ಜಗಳ ಮನಸ್ತಾಪಗಳು ಕಡಿಮೆ ಆಗುತ್ತೆ. ಸೊ ಜನಾಕರ್ಷಣೆ ಚೆನ್ನಾಗಿ ಆಗಬೇಕು ಅಂತದ್ದು ಪ್ರತಿಯೊಬ್ಬರಿಗೆ ಇಚ್ಛೆ. ಅಪ್ಪ ಚೆನ್ನಾಗಿ ಜನಾಕರ್ಷಣೆ ಆಗಲಿ, ನಮ್ಮ ಮನೆಯಲ್ಲಿ ಚೆನ್ನಾಗಿ ಎಲ್ಲರೂ ಅನ್ಯೋನ್ಯವಾಗಿರಲಿ, ಒಬ್ರು ಕಂಡ್ರೆ ಒಬ್ಬರ ಮೇಲೆ ಸಿಟ್ಟು, ಒಬ್ರು ಮುಖ ಒಬ್ರು ನೋಡಲ್ಲ, ಒಬ್ರು ಊಟಕ್ಕೆ ಕೂತ್ಕೊಂಡ್ರೆ ಇನ್ನೊಬ್ರು ಎದ್ದೋಗ್ಬಿಡ್ತಾರೆ, ಆ ಇವರು ಊಟ ಮುಗಿಸ್ಕೊಂಡು ಹೋಗೋ ತನಕ ಇನ್ನೊಬ್ರು ಬರೋದೇ ಇಲ್ಲ, ಒಬ್ರು ಅಡುಗೆ ಮನೇಲಿದ್ರೆ ಇನ್ನೊಬ್ರು ಅಡುಗೆ ಮನೆಯೇ ಹೋಗಲ್ಲ, ಒಬ್ರು ಸೋಫಾದಲ್ಲಿದ್ರೆ ಇನ್ನೊಬ್ರು ಸೋಫಾಗೆ ಆ ಸೋಫಾಗೆ ಹೋಗಲ್ಲ. ಆ ಮನೆ ಎಂಥ ಮನೆ ಅದು? ಸೊ ಒಬ್ಬರ ಮೇಲೊಬ್ಬರಿಗೆ ಆಕರ್ಷಣೆ ಇಲ್ಲ, ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ವಿಶ್ವಾಸವಿಲ್ಲದ ಮನೆ ಅದೊಂದು ಮನೆಯೇ ಅದು. ಸೊ ಆದ್ರಿಂದ ನಾಲ್ಕು ಗೋಡೆಗಳು, ಬಾಗಿಲು, ಕುರ್ಚಿ, ಸೋಫಾ ಇದ್ದ ತಕ್ಷಣ ಮನೆ ಆಗಲ್ಲ, ಮನುಷ್ಯರು ಇದ್ದ ತಕ್ಷಣ ಮನೆ ಆಗ್ಬಿಡಲ್ಲ ಅದು. ಆ ಮಾನವೀಯತೆ, ಆ ಒಂದು ಪ್ರೀತಿ ವಿಶ್ವಾಸ ಇರಬೇಕಲ್ಲ ಮನೆಯಲ್ಲಿ. ಸೊ ಅದನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಆಕರ್ಷಣೆ ಇರಬೇಕು ಒಬ್ಬರ ಮೇಲೊಬ್ಬರಿಗೆ. ಅದು ಗಂಡ ಹೆಂಡತಿ ನಡುವೆನೂ ಅಷ್ಟೇ. ಆಕರ್ಷಣೆ ಇದ್ದಾಗ, ಹೆಂಡತಿಗೆ ಮೇಲೆ ಗಂಡನಿಗೆ ಆಕರ್ಷಣೆ ಇದ್ದಾಗ ಅವನು ಹೆಂಡತಿ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ತಾನೆ. ಹೆಂಡತಿಗೆ ಇವಾಗ ನನಗೆ ಹೆಂಡತಿ ಏನೋ ಒಂದು ಬೇಕು ಅಂದ್ರೆ ಅದನ್ನ ತಗೊಂಡು ಕೊಡಿಸ್ತಾನೆ, ಮನೆಯತ್ತ ಹೆಚ್ಚಿನ ಗಮನ ಕೊಡ್ತಾನೆ, ಹೊರಗಡೆನೇ ಇರುವುದಿಲ್ಲ ಯಾವಾಗಲೂ. ಮನೆಗಾದಷ್ಟು ಮನೆಗೆ ಬಂದು ಸೇರ್ಕೊಳ್ಳೋಕ್ಕೆ ಮನೆಯಲ್ಲಿ ಹೆಂಡತಿ ಅಂದರೆ ನಾನು ಹೇಳ್ತಿರೋದು ಪ್ರೀತಿ ವಿಶ್ವಾಸದಿಂದ ಇರುವಂಥದ್ದು ಅಂತ. ಅಥವಾ ಹೆಂಡತಿಗೆ ಗಂಡನ ಮೇಲೆ ಆಕರ್ಷಣೆ ಇದ್ದ, ಈಗ ಹೆಂಡತಿಗೆ ಗಂಡನ ಮೇಲೆ ಪ್ರೀತಿ ವಿಶ್ವಾಸ ಆಕರ್ಷಣೆ ಜಾಸ್ತಿ ಇದ್ದರೆ ಮಾತ್ರ ಗಂಡನ ಬಗ್ಗೆ ಸ್ವಲ್ಪ ಜಾಸ್ತಿ ಶ್ರದ್ಧೆಯನ್ನು ವಹಿಸ್ತಾಳೆ. ಅವರಿಬ್ಬರ ಮಧ್ಯೆ ಜಗಳ ಮನಸ್ತಾಪಗಳು ಕಡಿಮೆ ಇರ್ತದೆ. ಫಾರ್ ಸಪೋಸ್ ಗಂಡನೇನೋ ಬೈದ್ನಪ್ಪ, ಹೆಂಡತಿಗೆ ಗಂಡನ ಮೇಲೆ ಜಾಸ್ತಿ ಆಕರ್ಷಣೆ ಇದ್ದಾಗ ಗಂಡನ ಒಂದು ಪಕ್ಷ ಏನೋ ಒಂದು ಬೈದ್ರೆ ಒಂದು ಕಡೆ ಬಿಡಪ್ಪ ನನ್ನ ಯಜಮಾನ್ರೇ ಅಲ್ವೇ ಅನ್ನುವ ಪ್ರೀತಿ ವಿಶ್ವಾಸ ಇರ್ತದೆ. ಅಥವಾ ಗಂಡನೇ ಹೆಂಡತಿಗೆ ಬೈದಾಗ ತೀರಾ ಇವಳು ಅದನ್ನು ಅತೀ ಮಾಡಿ ಆ ಹೆಣ್ಣು ಮಗು ದೊಡ್ಡ ಜಗಳ ಮಾಡುವ ಬದಲಾಗಿ ಆ ಬಿಡು ನನ್ನ ಗಂಡನೇ ಅಲ್ವೇ ನನಗೆ ಹೇಳಿದ್ದು, ಆ ನನ್ನ ಹೆಂಡತಿ ಅಲ್ವೇ ನನಗೆ ಹೇಳಿದ್ದು ಅಂತ ಗಂಡನೂ ಕ್ಷಮಿಸಬೇಕು ಹೆಂಡತಿಯನ್ನ, ಆ ನನ್ನ ಹೆಂಡತಿ ಅಲ್ವ ಹೇಳುದು ಅಂತ ಹೇಳ್ಬಿಟ್ಟು ಗಂಡನೂ ಕ್ಷಮಿಸಬೇಕು, ಆ ನನ್ನ ಗಂಡನೇ ಹೇಳಿದಲ್ವ ಅಂತ ಹೆಂಡತಿಗೂ ಕ್ಷಮಿಸಬೇಕು. ಆ ಒಂದು ಪ್ರೀತಿ ವಿಶ್ವಾಸ ಇಬ್ಬರಲ್ಲಿ ಬರಬೇಕು ಅಂದಾಗ ಆ ಜನಾಕರ್ಷಣೆ ಅನ್ನುವಂಥದ್ದು ರತ್ನ ಅಥವಾ ಎಂಥದ್ದು ಈ ಒಂದು ಯಂತ್ರ ನಿಮ್ಮ ಮನೆಯಲ್ಲಿ ಇದ್ದಾಗ ಸ್ವಲ್ಪ ಚೆನ್ನಾಗಿ ಆ ಕಾರ್ಯಕ್ರಮ ಆಗ್ತದೆ. ಸೊ ಆದ್ರಿಂದ ಆ ಒಂದು ಕೆಲಸ ಆಗಬೇಕು, ಜನಾಕರ್ಷಣೆ ಆಗಬೇಕು ಅಂತಂದ್ರೆ ನಾನು ಯಾಕೆ ಈ ಉದಾಹರಣೆ ಕೊಟ್ಟೆ ಅಂತಂದ್ರೆ, ಜನಾಕರ್ಷಕ ಯಂತ್ರ ಅನ್ನೋದು ಕೇವಲ ಅಂಗಡಿ ಮುಂಗಟ್ಟುಗಳಿಗೆ ವ್ಯಾಪಾರಾರ್ಥಗಳಿಗೆ ಮಾತ್ರ ಅಲ್ಲ ಅಂತ. ಜನಾಕರ್ಷಣೆ ಅನ್ನತಕ್ಕಂಥದ್ದು ಎಲ್ಲರಿಗೂ ಬೇಕು, ಎಲ್ಲ ಪ್ರತಿಯೊಬ್ಬರ ವ್ಯಕ್ತಿಗೂ ಬೇಕು ಜನಾಕರ್ಷಣೆ ಅನ್ನುವಂಥದ್ದು. ಮನೆಯಲ್ಲಿಯೂ ಬೇಕು, ಅಂಗಡಿಗಳಲ್ಲೂ ಬೇಕು, ಎಲ್ಲ ಕಡೆ ಬೇಕು ಅಲ್ವೇ. ಇನ್ನು ಕೆಲವರಿಗೆ ಜನಾಕರ್ಷಣೆ ಯಾವ ರೀತಿಯಲ್ಲಿ ಅಂತಂದ್ರೆ, ಈಗ ರಾಜಕೀಯ ಇತ್ಯಾದಿ ವ್ಯವಸ್ಥೆಗಳಲ್ಲಿ ಇರ್ತಾರೆ, ಸ್ವಲ್ಪ ಎಲ್ಲ ಜನ ಅವ್ರ ಹತ್ರ ಆಕರ್ಷಿತರಾಗಬೇಕು, ಒಳ್ಳೆ ಮಾತುಗಾರರು ಆಗಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾರೆ. ಜನಾಕರ್ಷಣೆ ಆದರೆ ಮಾತ್ರ ಅವ್ರಿಗೆ ಅನುಕೂಲ ಆಗ್ತದೆ. ಈಗ ಫಿಲ್ಮ್ ಫೀಲ್ಡಲ್ಲಿ ಇರ್ತಾರೆ, ಜನಾಕರ್ಷಣೆ ಆದರೆ ಅವ್ರಿಗೆ ಎಷ್ಟು ಜಾಸ್ತಿ ಜನಾಕರ್ಷಣೆ ಆಗ್ತಾರೋ ಅಷ್ಟು ಒಳ್ಳೆ ಮಟ್ಟಕ್ಕೆ ಹೋಗ್ತಾರೆ. ಫಿಲ್ಮ್ ಫೀಲ್ಡಲ್ಲಿ ಅಷ್ಟು ಅವರಿಗೆ ಬೆಲೆ ಜಾಸ್ತಿ ಆಗ್ತಾ ಇರ್ತದೆ ಅಲ್ವಾ. ಸೊ ಜನಾಕರ್ಷಣೆ ಎಷ್ಟು ಜಾಸ್ತಿ ಆಗ್ತದೆಯೋ ಫಿಲ್ಮ್ ಫೀಲ್ಡಲ್ಲಿ ಏನಾಗುತ್ತೆ, ಅಷ್ಟು ಜಾಸ್ತಿ ಅವರಿಗೆ ಮಹತ್ವ ಬರ್ತದೆ, ಅಷ್ಟು ಜಾಸ್ತಿ ಅವಕಾಶಗಳು ಬರ್ತದೆ, ಅಷ್ಟು ಜಾಸ್ತಿ ದುಡ್ಡು ಬರ್ತದೆ, ಅಷ್ಟು ಜಾಸ್ತಿ ಹೆಸರು ಬರ್ತದೆ. ಫಿಲ್ಮ್ ಫೀಲ್ಡಿಗಾಯಿತು. ವ್ಯಾಪಾರಿಗಳಿಗೆ ವ್ಯಾಪಾರ ಜನಾಕರ್ಷಣೆ ಆದಷ್ಟು ವ್ಯಾಪಾರ ಜಾಸ್ತಿ ಆಗ್ತದೆ. ಮನೆಯವರಿಗೆ ಮನೆಯಲ್ಲಿ ಜನಾಕರ್ಷಣೆ ಚೆನ್ನಾಗಿದ್ದಷ್ಟು ಜನ ಅವರು ಅಷ್ಟು ಒಗ್ಗಟ್ಟಿನಲ್ಲಿ ಇರ್ತಾರೆ. ಅಣ್ಣ ತಮ್ಮಂದಿರು ಕಿತ್ತಾಡ್ತಿದ್ದಂಥ ಅಣ್ಣ ತಮ್ಮಂದಿರು ತಂದೆ ನೋಡ್ತಾರೆ, ಅಯ್ಯೋ ನನ್ನ ಹಿರಿ ಮಗನಿಗೆ ಕಂಡ್ರೆ ಕಿರಿ ಮಗನಿಗಾಗಲ್ಲ, ಕಿರಿ ಮಗನಿಗೆ ಕಂಡ್ರೆ ಹಿರಿ ಮಗನಿಗಾಗಲ್ಲ, ಇವರಿಬ್ಬರಿಗೂ ಅಕ್ಕ ತಂಗಿರ್ ಕಂಡ್ರೆ ಆಗೋದಿಲ್ಲ. ಅಯ್ಯೋ ನಾನು ಮಕ್ಕಳು ಎಷ್ಟು ಚೆನ್ನಾಗಿ ಬೆಳೆಸಿದ್ದೆ, ಇವ್ರು ಯಾಕೆ ಹಿಂಗಾಡ್ರು? ಒಂದು ಮಗ ಒಂದನೇ ಫ್ಲೋರು, ಇನ್ನೊಂದು ಮಗ ಇನ್ನೊಂದು ಫ್ಲೋರು, ಮತ್ತೊಂದು ಮಗ ಮತ್ತೊಂದು ಫ್ಲೋರು, ಅಪ್ಪ ಅಮ್ಮ ಇನ್ನೊಂದು ಬೇರೆ ಬಾಡಿಗೆ ಮನೆ ಅಂತ. ಅಥವಾ ಗ್ರೌಂಡ್ ಫ್ಲೋರಲ್ಲಿ ಇದ್ರು ಕೂಡ ಇವ್ರ ಅಡುಗೆ ಇವರೇ ಬೇಯಿಸಾಕೋಬೇಕು, ಮೂರು ಮೂರು ಮಕ್ಕಳು ಇದ್ಕೊಂಡು ಇವರ ಅಡುಗೆ ಇವರೇ ಅಂತ ಬೇಯಿಸಾಕೊಳ್ಳೋದು. ಸೊ ಈ ಜನಾಕರ್ಷಣೆ ಇಲ್ಲ, ಅವ್ರ ಅಣ್ಣ ತಮ್ಮಂದಿರೆಲ್ಲ ಆಕರ್ಷಣೆ ಇಲ್ಲ, ಅದು ದುಃಖ ಆಗ್ತದೆ ಯಾರಿಗೆ? ವೃದ್ಧ ದಂಪತಿಗಳು ಏನು ಅಪ್ಪ ಅಮ್ಮ ಇರ್ತಾರಲ್ಲ ಮನೆಯಲ್ಲಿ, ಪಾಪ ಅವರಿಗೆ ದುಃಖ ಆಗ್ತದೆ, ಯಾರಲ್ಲೂ ಐಕ್ಯಮತ್ಯವೇ ಇಲ್ವಲ್ಲ ಅಂತ. ಸೊ ಆ ಒಂದು ಜನಾಕರ್ಷಣೆ ಮನೆಯಲ್ಲೂ ಸಹ ಅವಶ್ಯಕತೆ ಇರ್ತದೆ, ಅಂಗಡಿಗಳೆಲ್ಲ ಅವಶ್ಯಕತೆ ಇರ್ತದೆ, ಆಫೀಸ್ಗಳೆಲ್ಲ ಅವಶ್ಯಕತೆ ಇರ್ತದೆ, ಇಂಡಸ್ಟ್ರಿಗಳಲ್ಲಿ ಫ್ಯಾಕ್ಟ್ರಿಗಳ ಅವಶ್ಯಕತೆ ಇರ್ತದೆ, ಮನೆಗಳೆಲ್ಲ ಅವಶ್ಯಕತೆ ಇರ್ತದೆ, ಸರ್ವತ್ರ ಎಲ್ಲ ಬೇಕಾಗಿರ್ತಕ್ಕಂಥದ್ದು ಜನಾಕರ್ಷಣೆ. ಸರ್ವಿಸ್ ಪ್ರೊವೈಡರ್ಸ್ ಅಂತ ಅವ ಏನು ಏನು ಸ್ವಲ್ಪ ಕಾ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಕ್ಕಂಥವ್ರು ಜನಾಕರ್ಷಣೆ ಬೇಕು ಅವರಿಗೆ. ಸೊ ನಿಮ್ಮ ಥರ ಸರ್ವಿಸ್ ಪ್ರೊವೈಡರ್ಸ್ ಬಹಳಷ್ಟು ಜನ ಇರ್ತಾರೆ. ಸೊ ನಿಮಗೇ ಬರಬೇಕು, ನೀವು ಪೇಂಟ್ ಮಾಡ್ತೀರಾ, ಸೊ ನಿಮಗೇ ಪೇಂಟಿಂಗ್, ಆ ಮನೆಯ ಪೇಂಟಿಂಗ್ ನಿಮಗೇ ಕೊಡಬೇಕು. ಯಾಕೆ ಕೊಡಬೇಕು? ನಿಮ್ಮಲ್ಲಿ ಜನಾಕರ್ಷಣೆ ಇರಬೇಕಲ್ಲ, ಇದ್ರೆ ನಿಮಗೆ ಬರ್ತದೆ. ನೀವು ಟೈಲ್ಸ್ ಹಾಕ್ತೀರಾ, ನಿಮಗೇ ಕೊಡಬೇಕು. ನೀವು ಅಥವಾ ನಮ್ಮ ಅದನ್ನು ಮಾರಾಟ ಮಾಡುವ ಅಂಗಡಿ ಯಾವುದೋ ಪ್ಲಂಬಿಂಗೋ ಸಿಮೆಂಟೋ ಮತ್ತೊಂದೋ ಕಬ್ಬಣನೋ ಅಥವಾ ಏನೋ ಏನೋ ಒಂದು ಮಾರಾಟ ಮಾಡುವ ಅಂಗಡಿ ನಿಮಗೇ ಯಾಕೆ ಬರಬೇಕು? ಆ ಜನಾಕರ್ಷಣೆ ನಿಮ್ಮಲ್ಲಿ ಇದ್ರೆ ಮಾತ್ರ ನಿಮಗೆ ಅವಕಾಶ ಬರ್ತಕ್ಕಂಥದ್ದು. ಸೊ ಅದರಿಂದ ಸರ್ವಿಸ್ ಪ್ರೊವೈಡರ್ಸ್ಗೂ ಸಹ ಜನಾಕರ್ಷಣೆ ಬೇಕಾಗ್ತದೆ. ಆದ್ದರಿಂದ ಈ ಜನಾಕರ್ಷಣೆ ಯಂತ್ರ ಇದೆಯಲ್ಲ, ಈ ಜನಾಕರ್ಷಕ ಯಂತ್ರವನ್ನು ನಾವು ವಿಶೇಷ, ಯಾಕೆಂದ್ರೆ ದೇವ ದೇವ ವಿಗ್ರಹಗಳನ್ನು ನಾವೇನು ಪೂಜೆ ಮಾಡ್ತೀವಿ ಅದಕ್ಕಿಂತ ಮುಂಚಿತದಿಂದ ಮೊದಲಿಂದ ಇದ್ದಂತಹ ಒಂದು ಪದ್ಧತಿ ಯಾವುದಪ್ಪ ಅಂತಂದ್ರೆ ಈ ಒಂದು ಯಂತ್ರಗಳ ಪದ್ಧತಿ. ನೀವು ಯಾವುದೇ ಹೋಮ ಹವನ ಪೂಜೆ ಪುನಸ್ಕಾರ ಮಾಡ್ಬೇಕಾದ್ರೆ ನೋಡಿ, ಅಲ್ಲಿ ಗಣಪತಿ ಯಂತ್ರ ಹಾಕ್ತಾರೆ, ನವಗ್ರಹ ಯಂತ್ರ ಹಾಕ್ತಾರೆ, ಮೃತ್ಯುಂಜಯ ಯಂತ್ರ ಹಾಕ್ತಾರೆ. ಆ ಥರ ಯಂತ್ರಗಳನ್ನು ಹಾಕಿ ನಂತರ ಕಲಶ ಸ್ಥಾಪನೆ ಮಾಡ್ತಾರೆ. ಅಂದ್ರೆ ಈ ಕಲಶ ಸ್ಥಾಪನೆಗಿಂತಲೂ ಪೂರ್ವದಿಂದ ಯಂತ್ರಾರಾಧನೆ ಇತ್ತು ಅಂತ. ಸೊ ಯಂತ್ರಕ್ಕೆ ವಿಗ್ರಹಗಳಿಗಿನ್ನ ಮುಂಚೆ, ಎಲ್ಲದಕ್ಕಿಂತ ಮುಂಚೆ ನಮಗೆ ಯಂತ್ರಗಳಿತ್ತು. ವಿಗ್ರಹಗಳಿಗಿನ್ನ ಮುಂಚೆ ಇವಾಗ ರಾಮನ ವಿಗ್ರಹ, ಕೃಷ್ಣನ ವಿಗ್ರಹ ಎಲ್ಲ ಎನ್ ವಿಗ್ರಹಗಳು ನೋಡ್ತೀವಿ, ಈಶ್ವರನ ಲಿಂಗ ಎಲ್ಲ ನೋಡ್ತೀವಿ. ಎಲ್ಲದಕ್ಕಿಂತ ಮುಂಚೆ ಯಂತ್ರ ಸ್ಥಾಪನೆಗಳು, ಯಂತ್ರಗಳಿದ್ವು. ಈ ಯಂತ್ರಗಳನ್ನ ನಿಮಗೆ ದೇವರ ದೇವಸ್ಥಾನದ ಪ್ರತಿಷ್ಠೆ ಮಾಡ್ಬೇಕಾದ್ರೆ ವಿಗ್ರಹದ ಕೆಳಗೂ ಸಹ ಯಂತ್ರಗಳನ್ನು ಹಾಕ್ತಾರೆ. ಯಂತ್ರಗಳ ಹಾಕಿದ್ರೆ ತುಂಬ ಚೆನ್ನಾಗಿ ಶಕ್ತಿ ಬರ್ತದೆ, ಆ ಒಂದು ಬಿಂಬಕ್ಕೆ, ಆ ಒಂದು ವಿಗ್ರಹಕ್ಕೆ ಒಳ್ಳೆ ಶಕ್ತಿ ಬರ್ತದೆ ಅಂತ ಯಂತ್ರಗಳನ್ನು ಕೆಳಗಡೆ ಹಾಕಿ ಅದರ ಮೇಲೆ ದೇವರ ಪ್ರತಿಷ್ಠೆಯನ್ನು ಮಾಡ್ತಾರೆ. ಎಷ್ಟು ಅದ್ಭುತವಾದ ವಿಚಾರಗಳಿವೆಲ್ಲ. ಈ ತರಹ ಒಂದು ಯಂತ್ರಗಳನ್ನ ಸ್ವತಃ ಕೈಯಲ್ಲಿ ಬರೆದು ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ, ಕೈಯಲ್ಲಿ ಆ ಯಂತ್ರವನ್ನು ಬರೆದು ಇದನ್ನು ಸಿದ್ಧ ಮಾಡಿಕೊಂಡು ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಪೂಜೆ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದು. ಯಂತ್ರಗಳಲ್ಲಿ ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಇರ್ತದೆ. ಯಾವ ಯಂತ್ರ ನಿಮಗೆ ಅವಶ್ಯಕತೆ ಇದೆ ಅನ್ನುವಂಥದ್ದು ಬಹಳ ಮುಖ್ಯ. ನಿಮಗೆ ಯಾವ ಯಂತ್ರ ಬೇಕೋ ಆ ಯಂತ್ರವನ್ನು ತಿಳಿಸ್ಕೊಳ್ಬಹುದು. ಇದು ಜನಾಕರ್ಷಣ ಯಂತ್ರ. ನಿಮಗೆ ಜನಾಕರ್ಷಕ ಯಂತ್ರ ಬೇಕು, ಒಂದು ಅಂಗಡಿ ಇದೆ ನಿಮ್ಮದು, ಫ್ಯಾಕ್ಟ್ರಿ ಇದೆ ನಿಮ್ಮದು, ಏನೋ ಮತ್ತೊಂದು ವ್ಯವಸ್ಥೆ ಇದೆ, ಜನಾಕರ್ಷಣೆ ನಿಮ್ಗೆ ಆಗಬೇಕು ಚೆನ್ನಾಗಿ, ಏನೋ ಒಂದು ಸರ್ವಿಸ್ ಪ್ರೊವೈಡರ್ ಚೆನ್ನಾಗಿ ಜನಾಕರ್ಷಣೆ ಆಗಬೇಕು ನಿಮಗೆ, ನಿಮ್ಮತ್ತೆಲ್ಲರೂ ಹುಡುಕೋ ಬರಬೇಕು ನಿಮ್ಮನ್ನ ಅಂದಾಗ ಜನಾಕರ್ಷಕ ಯಂತ್ರ ನಿಮಗೆ ವರ್ಕೌಟ್ ಆಗ್ತಕ್ಕಂಥದ್ದು. ಸೊ ಯಾವುದು ನಿಮಗೆ ವರ್ಕೌಟ್ ಆಗ್ತದೆ ಅನ್ನುವಂಥದ್ದು ನೋಡ್ಕೊಳ್ಬೇಕು. ಸೊ ಜನಾಕರ್ಷಕ ಯಂತ್ರ ನಿಮಗೆ ವರ್ಕೌಟ್ ಆಗ್ತದೆ ಅಂದ್ರೆ ಜನಾಕರ್ಷಕ ಯಂತ್ರವನ್ನೇ ನೀವು ಬಳಸಬೇಕು ಜಾಸ್ತಿ. ಸೊ ಆದ್ದರಿಂದ ಈ ಜನಾಕರ್ಷಕ ಯಂತ್ರ ಅಲ್ಲದೆ ಕೆಲವರಿಗೆ ಮಾಟ ಮಂತ್ರ ಸಮಸ್ಯೆ ಇರ್ಬೋದು, ಅದಕ್ಕೆ ಬೇರೆ ಯಂತ್ರ. ಕೆಲವರಿಗೆ ಏನು ವಾಸ್ತು ದೋಷ ಇರ್ಬೋದು, ಅದಕ್ಕೆ ವಾಸ್ತು ಯಂತ್ರ. ಇನ್ನು ಕೆಲವರಿಗೆ ಬೇರೆ ವಿವಾಹ ಆಗ್ತಾ ಇಲ್ಲ, ಅವರಿಗೆ ವಿವಾಹ ಮತ್ತೊಂದು ಯಂತ್ರ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಯಂತ್ರಗಳನ್ನು ನಾವು ರೆಡಿ ಮಾಡಿ ಪ್ರತಿಯೊಬ್ಬರಿಗೂ ಒಂಬತ್ತು ದಿನಗಳ ಕಾಲ ಈ ಒಂದು ನಿಮಗೋಸ್ಕರ ಇದು ಕಸ್ಟಮೈಸ್ಡ್ ಅಂತ, ಯಾರಿಗೆ ಯಾವ ಯಂತ್ರ ಅನ್ನುವಂಥದ್ದು ಕಸ್ಟಮೈಸ್ಡ್ ಆಗಿ ಸಿದ್ಧಪಡಿಸ್ತಕ್ಕಂಥದ್ದನ್ನು ಬಿಟ್ಕೊಳ್ಳಿ ವೀಕ್ಷಕರೇ. ನಿಮಗೆ ಯಾವುದು ಬೇಕು, ನಿಮಗೆ ಜನಾಕರ್ಷಣೆ ಯಂತ್ರ ಬೇಕಾ, ನೀವು ನಮಗೆ ಜನಾಕರ್ಷಕ ಯಂತ್ರ ಬೇಕು ಅಂತ ವಾಟ್ಸಪ್ ಮಾಡ್ಬೇಕು. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನೀವು ಜನಾಕರ್ಷಕ ಯಂತ್ರ ಬೇಕು ಅಂತ ವಾಟ್ಸಪ್ ಮಾಡಿ, ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ಹಾಕಿ ಎಲ್ಲ ಆದಮೇಲೆ ಆವಾಗ ತ ಒಂದು ತಗಡು ತೆಗೆದುಕೊಂಡು ಆ ಯಂತ್ರವನ್ನು ಕೈಯಲ್ಲಿ ಸಿದ್ಧಪಡಿಸಿ ಆ ಈ ಥರ ಫ್ರೇಮ್ ಎಲ್ಲ ಹಾಕಿ ರೆಡಿ ಮಾಡಿ ಒಂಬತ್ತು ದಿನಗಳ ಕಾಲ ಸತತವಾಗಿ ಇದನ್ನು ಪೂಜೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ನಾವು ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ಕಸ್ಟಮೈಸ್ಡ್ ಆಗಿ ನಿಮಗೋಸ್ಕರವಾಗಿ ಮಾಡ್ತಕ್ಕಂಥದ್ದು. ಸೊ ಒಂಬತ್ತು ದಿನಗಳ ಕಾಲ ಪೂಜೆ, ಅದಾದಮೇಲೆ ಮತ್ತೊಂದು ನಾಲ್ಕೈದು ದಿನಗಳ ಕಾಲ ಈ ಒಂದು ರಿಜಿಸ್ಟರ್ ಪೋಸ್ಟ್ ನಿಮಗೆ ರೀಚ್ ಆಗ್ಲಿಕ್ಕೆ ಒಂದು ನಾಲ್ಕೈದು ದಿವಸ, ಟೋಟಲ್ ಒಂದು ಹದಿನೈದು ದಿವಸಗಳ ಸಮಯಾವಕಾಶ ಬೇಕಾಗ್ತದೆ. ನೀವು ಇವತ್ತು ಹಾಕ್ಬಿಟ್ಟು ನಾಳೆ ನಿಮ್ಗೆ ಯಂತ್ರ ಕೊಟ್ಬಿಟ್ಟು ಪೂಜೆ ಎಲ್ಲ ಆಯಿತು, ನಿಮ್ಮ ಹೆಸರಲ್ಲಿ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಇನ್ನು ನಿಮಗೆ ಇಲ್ಲ, ನಮಗೆ ಬಹಳ ಅರ್ಜೆಂಟ್ ಆಗಿದೆ, ನಮ್ಗೆ ಅರ್ಜೆಂಟಾಗಿ ಬೇಕೇ ಬೇಕು ಯಂತ್ರ, ನಮಗೊಂದು ಐದು ದಿವಸ ಪೂಜೆ ಮಾಡಿಕೊಟ್ಬಿಡಿ ಸಾಕು, ನಮಗೊಂದು ಮೂರು ದಿವಸ ಪೂಜೆ ಮಾಡಿಕೊಟ್ಬಿಡಿ ಸಾಕು, ಹಾಂ ನಮ್ಗೆ ಒಂದೇ ದಿವಸ ಪೂಜೆ ಮಾಡಿಕೊಟ್ಬಿಡಿ ಸಾಕು, ನಮ್ಗೊಂದು ಸ್ವಲ್ಪ ಅರ್ಜೆಂಟ್ ಯಾವುದೋ ಕೆಲಸ ಇದೆ ಅದಕ್ಕೆ ಯಂತ್ರ ಬೇಕೇ ಬೇಕು, ಈ ಥರ ಇದ್ದರೆ ಅದು ಪ್ರಶ್ನೆ ಬೇರೆ. ಅದು ಸ್ಪೆಷಲಾಗಿ ನೀವು ರಿಕ್ವೆಸ್ಟ್ ಮಾಡಿದಾಗ ಬೇಕಾದ್ರೆ ಮಾಡಿಕೊಡುವ ನಿಮ್ಮ ನಿಮ್ಮ ಒಂದು ಅವಶ್ಯಕತೆ ಮೇಲೆ ಹೋಗ್ತದೆ. ಬಟ್ ನನ್ನ ಪ್ರಕಾರ ಒಂಬತ್ತು ದಿನಗಳ ಕಾಲ ಸತತ ಸತತವಾಗಿ ಪೂಜೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟಾಗ ಇದಕ್ಕೆ ವ್ಯಾಲ್ಯೂ ಜಾಸ್ತಿ ಆಗ್ತದೆ, ಸ್ವಲ್ಪ ಚೆನ್ನಾಗಿ ಪವರ್ಫುಲ್ ಆಗಿ ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಾಗ್ತದೆ. ಸೊ ಅದರಿಂದ ಯಾರ್ಯಾರಿಗೆ ಈ ಯಂತ್ರ ಬೇಕಾಗ್ತದೆ ಪ್ರತಿಯೊಬ್ಬರೂ ಸಹ ನೀವು ಮೇಲ್ಗಡೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಬೇಕು, ನನಗೆ ಈ ಯಂತ್ರ ಬೇಕು ಅಂತ. ಸೊ ನಮ್ಮ ಆಫೀಸ್ ನಿಮಗೆ ಕಳಿಸ್ತಾರೆ, ನಿಮಗೆ ಯಾವ ಯಂತ್ರ ಬೇಕು, ನಿಮಗೆ ಜನಾಕರ್ಷಕ ಯಂತ್ರ ಬೇಕಾ, ಜನಾಕರ್ಷಕ ಯಂತ್ರ ಬೇಕು ಅಂತ ಹೇಳ್ಬಿಟ್ರೆ ಆ ಜನಾಕರ್ಷಕ ಯಂತ್ರಕ್ಕೆ ನಿಮಗೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗ್ತದೆ. ಅರ್ಥವಾಯ್ತಲ್ವಾ? ಅದಲ್ಲದೆ ನಿಮಗೆ ಬೇರೆ ಯಂತ್ರ ಬೇಕು, ನಮಗೆ ಮದ್ ಏನು ಮತ್ಸ್ಯ ಯಂತ್ರ ಬೇಕು, ನಮಗೆ ವ್ಯಾಪಾರ ವ್ಯವಹಾರ, ನಮಗೆ ಎಂಥದ್ದು ಧನಾಕರ್ಷಣೆ ಯಂತ್ರ ಬೇಕು, ಅಥವಾ ನಮಗೆ ವಾಸ್ತು ಯಂತ್ರ ಬೇಕು, ಸುದರ್ಶನ ಯಂತ್ರ ಬೇಕು, ಮೃತ್ಯುಂಜಯ ಯಂತ್ರ ಬೇಕು. ಯಾರ ಮನೆಯಲ್ಲಿ ಮೇಲಿಂದ ಮೇಲೆ ಎಲ್ಲರಿಗೂ ಅನಾರೋಗ್ಯ ಆಗ್ತಾ ಇದೆ, ಒಂದು ಮೃತ್ಯುಂಜಯ ಯಂತ್ರ ಬೇಕು ಅಂದ್ರೆ ಮೃತ್ಯುಂಜಯ ಯಂತ್ರವನ್ನು ಸಿದ್ಧಪಡಿಸಿ ಅದನ್ನು ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ಬೋದು. ಯಾವ ಯಂತ್ರ ನಿಮಗೆ ಅವಶ್ಯಕತೆ ಇದೆಯೋ ಅದೇ ಯಂತ್ರವನ್ನು ನೀವು ಆರ್ಡರ್ ಮಾಡ್ಕೊಳ್ಬೋದು. ಆಮೇಲೆ ಕಸ್ಟಮೈಸ್ಡ್ ಥರ, ಅದಕ್ಕೆ ನಾವು ಸ್ವಲ್ಪ ಲಿಮಿಟೆಡ್ ಆಗಿ ನಿಮಗೋಸ್ಕರ ಎನರ್ಜೈಸ್ಡ್ ಮಾಡಿ ರೆಡಿ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದು. ಸೊ ದಯವಿಟ್ಟು ನಿಮಗೆ ಯಾವ ಯಂತ್ರ ಬೇಕು ಅನ್ನತಕ್ಕಂಥ ನಮಗೆ ಮೊದಲೇ ತಿಳಿಸಿ, ನೀವು ಅದ್ರ ಪ್ರಕಾರವಾಗಿ ನೀವು ಆರ್ಡರ್ಗಳು ಮಾಡಿಕೊಂಡ್ರೆ ಅದ್ರ ಪ್ರಕಾರವಾಗಿ ನಾವು ನಿಮಗೆ ಕಳಿಸ್ಕೊಡ್ತೇವೆ. ಸೊ ಆದ್ದರಿಂದ ನೀವೆಲ್ಲ ನಮಗೆ ವಾಟ್ಸಪ್ ಮಾಡಬೇಕಾಗ್ತದೆ, ನಮಗೆ ಇಂಥ ಯಂತ್ರ ಬೇಕು ಅಂತ. ನಾವು ನಿಮಗೆ ಯಾವ ಯಂತ್ರ ಬೇಕು, ಎಂಥದಕ್ಕೆ ಯಂತ್ರ ಬೇಕು ಅನ್ನುವಂಥದ್ದನ್ನು ತಿಳಿಸಿದ್ರೆ ಆ ಪ್ರಕಾರವಾಗಿ ನಾವು ಅದಕ್ಕೆ ಯಾವ ಯಂತ್ರ ಸೂಕ್ತವಾಗಿರ್ತದೆಯೋ ಅದೇ ಯಂತ್ರವನ್ನು ಸಿದ್ಧಪಡಿಸಿ ನಾವು ನಿಮಗೆ ಕಳಿಸ್ಕೊಡ್ಬೋದಾಗಿರ್ತದೆ. ಸೊ ಅದರಿಂದ ಯಂತ್ರಗಳ ವಿಚಾರವಾಗಿ ವಿಶೇಷವಾಗಿ ಈ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಜನಾಕರ್ಷಕ ಯಂತ್ರ ನಿಮಗೆ ಬೇಕು ಅಂದ್ರೆ ಅದನ್ನ ನೀವು ವಿಚಾರಗಳನ್ನು ತಿಳಿಸ್ಕೊಳ್ಳಿ ನಿಮ್ಮ ಹತ್ರ.